Friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸಂಡೇ ಬ್ಲಾಗ್ ಇದು. ಟೈಮ್ ಆಗಲೇ 4 ಗಂಟೆ ಆಯಿತು. ಇನ್ನೂ ಊಟ ಮಾಡಿಲ್ಲ, ಊಟ ಮಾಡಬೇಕು. ಸ್ವಲ್ಪ ಕೆಲಸಗಳಿದ್ವು, ಅದೆಲ್ಲ ಮುಗಿಸಿ ಇವಾಗ ಮತ್ತೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಡೇ ವ್ಲಾಗ್ ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಅಂತಂದರೆ, ಲಾಸ್ಟ್ ವ್ಲಾಗಲ್ಲಿ ಒಂದು ಸ್ವಲ್ಪ ಬಿಸಿಬೇಳೆ ಬಾತ್ ಮಾಡಿದ್ದೆ, ಅದೇ ಇತ್ತು ಬೆಳಗ್ಗೆ. ಅದ್ರ ಜೊತೆಗೆ ಆಮ್ಲೆಟ್ ಮಾಡ್ಕೊಂಡೆಲ್ಲ ತಿಂದ್ವಿ. ಮಧ್ಯಾಹ್ನ ಒಂದು ಸ್ವಲ್ಪ ಕ್ಲೀನಿಂಗ್ ಇತ್ತು. ಇಲ್ಲೆಲ್ಲ ಸಂಡೇ ಅಂತಂದರೆ ನಮಗೆ ಒಂದು ದಿನ, ರಶ್ ಸ್ವಲ್ಪ ಸೌಂಡ್ ಕಮ್ಮಿ ಮಾಡು. ಸಂಡೇ ಅಂದರೆ ಒಂದು ದಿನ ನಮಗೆ ಎಲ್ಲ ಕಂಪ್ಲೀಟ್ ಎಲ್ಲ ಕ್ಲೀನ್ ಮಾಡಬೇಕಾಗುತ್ತೆ. ಸೊ ಅದರಿಂದ ಇವತ್ತೊಂಚೂರು ಎಲ್ಲನೂ ಖುಷಿಮಾದು ಟಾಯ್ಸ್ ಆಗಿರ್ಬೋದು ಅದೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ, ಒಂದು ಸ್ವಲ್ಪ ಬಾಲ್ಕನಿ ಎಲ್ಲ, ಅದು ಬಾಲ್ಕನಿನಲ್ಲಿ ಅದು ಪಾಟ್ಗಳೆಲ್ಲ ಇದ್ವಲ್ಲ ಅದೆಲ್ಲ ಜೋಡಿಸಿ ಸ್ವಲ್ಪ ಕ್ಲೀನ್ ಮಾಡಬೇಕಾಯ್ತು, ಅದನ್ನು ಮಾಡಿದೆ. ಆಯಿತು. ಇನ್ನು ಮಧ್ಯಾಹ್ನ ಅಡುಗೆಗೆ ಬಂದು ಇವತ್ತು ಸ್ಪೆಷಲ್ ಮಾಡಿದ್ವಿ, ನಾನ್ ವೆಜ್ಜು. ಅದು ನಾನು ಮಾಡಿರೋದಲ್ಲ, ನನ್ನ ಮಗ ಮಾಡಿರೋದು. ನೋಡ್ಬೋದು ನೀವು, ಹಾಗೆ ಆ ಕ್ಲಿಪ್ಪಿಂಗ್ ಹಾಕ್ತೀನಿ. ರಕ್ಷಿತ್ ಬಿಸಿ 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 ಬಿರಿಯಾನಿ ಮಾಡಿದ್ದಾನೆ, ಸಖತ್ತಾಗಿ ಬಂದಿದೆ. ಇನ್ನೂ ತಿಂದಿಲ್ಲ ನಾನು, ತಿನ್ನಬೇಕು. ಅದು ನೋಡ್ತಾ ಇದ್ರೆ ಅದ್ರ ಅರೋಮಾನಲ್ಲೇ ಗೊತ್ತಾಗುತ್ತೆ, ಘಮ ಘಮ ಅಂತ ಇತ್ತು. ಸಖತ್ತಾಗಿ ಮಾಡಿದ್ದಾನೆ, ಸೂಪರ್. ಅದು ಬಿಟ್ಟರೆ ನಾನು ಬಂದು ಮಟನ್ ಸಾರು ಮಾಡಿದ್ದೆ. ನಮಗೆ ಅಂದರೆ ಮಟನ್ ಅಂತಂದರೆ ಯಶವಂತಪುರಕ್ಕೆ ಹೋಗ್ಬಿಟ್ಟೆ ತರಬೇಕು, ಅಲ್ಲೇ ನನಗೆ ಕಂಫರ್ಟಬಲ್ ಅಂತ ಅನ್ಸೋದು, ಅಂದರೆ ತಿನ್ನೋದು ನನಗೆ ಇಷ್ಟ ಅಂತ ಅನ್ಸೋದು. ಅದರಿಂದ ರಕ್ಷಿತ್ ಹೋಗ್ಬಿಟ್ಟು ತೊಗೊಂಡು ಬಂದ ಮಟನ್ನು. ಶ್ರಾವಣ ಮುಗ್ದಾಗ್ಲಿಂದ ಮಟನ್ ತಿನ್ನಬೇಕು ತಿನ್ಬೇಕಂದ್ರೆ ಹಾಗೇ ಇರಲಿಲ್ಲ. ಸರಿ, ಇವತ್ತು ತಂದಲ್ಲ, ತಂದು ಅವ್ನು ಬಿರಿಯಾನಿ ಮಾಡ್ಕೋಬೇಕಂತ ಬಿರಿಯಾನಿ ಮಾಡ್ಕೊಂಡು ನಾನು ಸಾಂಬಾರು ಮಾಡಿದೆ, ಅಂದರೆ ಮಟನ್ ಸಾರು ಮಾಡಿದೆ. ಜೊತೆಗೆ ಎಗ್ ಕೂಡ ಹಾಕಿದ್ವಿ, ರೈಸು ಕೂಡ ಮಾಡಿದ್ವಿ. ಇವಾಗ ಖುಷಿಮ ಮಲ್ಕೊಂಡವಳೆ, ಇಲ್ಲಿ ಮಲ್ಕೊಂಡೈತೆ, ಅಲ್ಲೇ ಮಲ್ಕೊಂಡೈತೆ. ಇವನು ರಕ್ಷಿತ್ ಇವಾಗ ಊಟ ಮಾಡ್ತವನೆ, ಲೇಟ್ ಆಯಿತು ಊಟ. ನಾನು ಕೂಡ ಫ್ರೆಶ್ ಅಪ್ ಆಗಿ ಇವತ್ತೂ ಕೂಡ ಸ್ನಾನ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿದೆ ಇವತ್ತು. ಸೊ 3 ದಿನ ನನಗೆ ಇದಾಗಿತ್ತು ಮಂತ್ಲಿ ಇದು. ಸೊ ಆದ್ದರಿಂದ ಇವಾಗ ತಲೆಗೆ ಸ್ನಾನ ಮಾಡಿದೆ. ಆ್ಯಂಡ್ ಹೊರಗಡೆ ಹೋಗೋಣ ಅಂತ ಅನ್ಕೊತಾ ಇದ್ದೀನಿ. ಸ್ವಲ್ಪ ರೈಸು ಮತ್ತು ಮನೆಗೆ ಬೇಕಾಗಿರೋದು ಒಂದು ಸ್ವಲ್ಪ ರೇಷನ್ ಐಟಮ್ಸ್ ಎಲ್ಲ ತರಬೇಕು, ಅದಕ್ಕೆ ಹೋಗೋಣ. ಇದು ಹೋದ ವಾರ ಹೋಗೋಣ ಅಂತ ಅಂದ್ಕೊಂಡು ಹೋದ ವಾರ ಹೋಗೋಕ್ಕಾಗಲಿಲ್ಲ, ಇನ್ನು ಇವತ್ತಾರು ಹೋಗೋಣ ಅಂತ ಅನ್ಕೊತಾ ಇದ್ವಿ. ನೋಡುವ ಏನಾಗುತ್ತೆ. ಇವಾಗ ನನ್ನ ಟ್ರೈಪಾಡ್ದು ಯಾರೋ ಇದು ಹೊಡೆದು ಹಾಕ್ಬಿಟ್ಟವ್ರೆ, ಇಲ್ಲಿ ಅಳ್ಳಾಡ್ತೈತಿ. ಯಪ್ಪ, ಹೆಂಗೆ ಹೊಡೆದೈತೋ ಗೊತ್ತಿಲ್ಲ. ಹಾಗೆ ಮಟನ್ ಸಾಂಬಾರು ಊಟ ಮಾಡ್ಬಿಡ್ತೀನಿ ಫಸ್ಟು. ನನಗೂ ಹೊಟ್ಟೆ ಸ್ವಲ್ಪ ತುಂಬ ಆಗಲೇ ಎಷ್ಟೊತ್ತಾಗೋಯ್ತು, ಬಿಸಿಬೇಳೆ ಬಾತ್ ತಿಂದಿದ್ದಷ್ಟೇ. ಅದಕ್ಕೆ ಫಸ್ಟು ಊಟ ಮಾಡಿ ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಅಷ್ಟು ಊಟ ಮಾಡ್ಕೊಂಡು ಅದೇ ಹೊರಗಡೆ ಹೋಗೋಣ ಅಂತ ಅನ್ಕೋದು, ಗೊತ್ತಿಲ್ಲ ಹೋಗ್ತೀವೋ ಇಲ್ವೋ ಇನ್ನೂ ಗೊತ್ತಿಲ್ಲ. 4 ಗಂಟೆ ಆಗಿದೆ, ಇಷ್ಟೊತ್ತು ಹೊರಟಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಸೊ ಮಲ್ಕೊಂಡವ್ರೆ, ಖುಷಿ ಮಲ್ಕೊಂಡವಳೆ. ಅವರೆಲ್ಲ ಇದ್ದು ಏನು ಎತ್ತ ಅಂತ ಕೇಳ್ಬಿಟ್ಟೆ ಹೊರಡ್ಬೇಕಾಗುತ್ತೆ. ನನಗಿನ್ನೂ ನಾನು ಅದು ಬಿಟ್ಟು ನನಗೆ ಇನ್ನೂ ಮನೇಲಿ ತುಂಬ ಕೆಲಸಗಳಿದ್ವೆ. ಆ್ಯಂಡ್ ಜೊತೆಗೆ ಎಡಿಟಿಂಗ್ ಕೆಲಸ ಇದೆ, ಅದಕ್ಕೆ ಗೊತ್ತಿಲ್ಲ, ನೋಡುವ ಹೇಗೆ ಹೋಗುತ್ತೆ ಹೇಗೆ ಎತ್ತ ಅನ್ನೋದನ್ನು ವ್ಲಾಗಲ್ಲಿ, ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಓಕೆ, ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಬೇಕಾದ್ರೆ ಡಿಸ್ಲೈಕ್ ಮಾಡಿ. ಓಕೆ, ಸೊ ಮತ್ತೆ ಊಟ. ಓಕೆ ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಆಗಲೇ 6 ಗಂಟೆ. ಸುಷ್ಮಾ, ಬಾಯಿ. ಆಗಲೇ 6 ಗಂಟೆ ಟೈಮು. ಮಟನ್ ಸಾರು ಹೆಂಗಿರು ರೆಡಿ ಆಗಿತ್ತಪ್ಪ, ಹಂಗೆ ಬಿಟ್ಬಿಟ್ಟೆ. ಇವತ್ತು ಮೊಳಕೆ ಕಾಳು ಸಾರು ಮಾಡ್ತಾ ಇದ್ದೀನಿ. ಮೊಳಕೆ ಕಾಳು ಹಾಕಿದ್ದೆ, ಅದನ್ನು ತೋರ್ಸಾಯ್ತು. ಇವಾಗ ಕಾಳು ಒಂದು ಸ್ವಲ್ಪ ಬೀನ್ಸ್ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾ ಇದ್ದೀನಿ. ಎಂತ? ಬಾ ಬಾ ಬಾಯ್ ಬಾಯ್. ಬೇಕಾ ಓರಿಯೋ? ಬೇಕಾ?
ಬಿಚ್ಚಿ.
ವಾವ್, ಅದಕ್ಕೆ ನಾನು ಆಗಲೇ ಬಿಚ್ಚಕ್ಕೆ ಬರಲ್ಲ ಅಮ್ಮ, ಬಿಚ್ಚಕ್ಕೆ ಬರಲ್ಲ ಇದು. ಅದಕ್ಕೆ ಇವಾಗ ರೆಡಿ ಹೋಗ್ಸೋ ನಿಖಿತಾ ಮತ್ತೆ ಇನ್ನೂ ಆಗಲ್ಲ, ಇನ್ನು ಮುಂದಿನ ವಾರದವರೆಗೂ ಬಾ, ಹೋಗ್ಬಿಟ್ಟು ಬಂದ್ಬಿಡೋಣ ಅಂದರು. ರಕ್ಷಿತ್ ಬರಲ್ಲಂತೆ, ನಾನು ಮನೇಲೇ ಇರ್ತೀನಿ ಅಂತ. ಅದಕ್ಕೆ ನಾವು ಮಾತ್ರ ಹೋಗಿ ಇವಾಗ ಬರುವ ಅಂತ ಹೇಳಿ.
ಹೋಗೋಣ ಹೋಗೋಣ.
ಚಾಟಿ ನಿಂತ ಬರ್ತೀನಿ ಇವಾಗ. ಅದಕ್ಕೆ ಇಲ್ಲಿ ಬಂದ್ಮೇಲೆ ಮತ್ತೆ ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ ನನಗೆ. ಅದಕ್ಕೆ ಸ್ವಲ್ಪ ಸ್ವಲ್ಪ, ಅಂದರೆ ಒಂದು ಟೈಮ್ಗೆ ಹತ್ರ ಇಲ್ಲ ನಾಳೆ ಬೆಳಗ್ಗೆ ಆಗೋಷ್ಟು ಚೂರೇ ಚೂರು ಇದು ಮಾಡ್ತಾ ಇದ್ದೀನಿ ಕಾಳು ಸಾಂಬಾರು. ಆಯಿತು, ನಾನು ಇದರಲ್ಲೇ ಹಾಕ್ಬಿಟ್ಟೆ ನಾನು. ಏನೋ
ಕುಕ್ಕರಲ್ಲಿ ಹಾಕಿಲ್ಲ, ಹಂಗೆ ಪಾತ್ರೆಲ್ಲೇ ಬೇಯಿಸಿದೆ.
ಕುಕ್ಕರ್ ಹಾಕಿಲ್ಲ, ಪಾತ್ರೆಯಲ್ಲೇ ಹಾಕಿ ಬೇಯಿಸ್ತಾ ಇದ್ದೀನಿ. ಏನು ಗೊತ್ತ, ಇಲ್ಲಿ ಮಾತಾಡ್ತಾ ಇದ್ದೀನಿ, ನನ್ನ ತಲೆ ಎಲ್ಲೋ ಬೇರೆ ಕಡೆ ಓಡ್ತಾ ಇದೆ.
ಎಕ್ಸಾಕ್ಟ್ಲಿ, ಗೊತ್ತು, ಅದಕ್ಕೆ ನಾನು ಹೆಲ್ಪ್ ಮಾಡಿ.
ಅದಕ್ಕೋಸ್ಕರ. ಏನು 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 ಓಡ್ತೈತೆ ಹೇಳಿ ನೋಡೋಣ.
ಅಲ್ಲಿ ಸಾಂಬಾರು ಬೇಯ್ತಾ ಇದೆ ಅಂದೆ.
ಸಾಂಬಾರು ಬೇಯ್ತಿದೆ ನಮಗೂ ಗೊತ್ತು, ಹಂಗೆ ಡೈವರ್ಟ್ ಮಾಡ್ತಾರೆ.
ಹಂಗೆ ನಿನ್ ತಲೆಯಲ್ಲಿ ಏನೇ ಬೇಯ್ತಾ ಇದೆ ಅಂತ ಹೇಳಿ.
ಏನು ಬೇಯ್ತಾ ಇರ್ಬೋದು ಹೇಳಿ ನೋಡೋಣ.
ನನಗೇನು ಗೊತ್ತು, something is running in mind ಅಷ್ಟೇ ಹೇಳಿದೆ.
ಗೊತ್ತಿಲ್ಲ ತಾನೆ? ಇಲ್ಲ, ಬೇರೆ ಏನೇನೋ ಓಡ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಬೇಗ ಹೋಗಿ ಪಟ್ಟ ಅಂತ ಬೇಗ ಬಂದ್ಬಿಡ್ತೀವಿ.
ಅದೇ.
ಸೊ ಓಕೆ, ಇವಾಗ ಇಲ್ಲಿಗೆ ಶಾಪಿಂಗ್ ಸುಮಾರು ತಿಂಗಳುಗಳೇ ಆಗೋಯ್ತು ಅನ್ಸುತ್ತೆ ಅಲ್ವಾ? ಸೊ ಮರ್ತೇ ಬಿಟ್ಟಿದೀವಿ. ಮೊದಲೆಲ್ಲ ಹೋಟೆಲ್ ಆಗಲಿ, ಮಾರ್ಟ್ಗಳಾಗಲಿ, ಡಿ ಮಾರ್ಟ್ ಅಂತೆ, ಮೆಟ್ರೋ ಅಂತೆ, ಅಲ್ಲಿ ಝೂಡಿಯೋ ಅಂತೆ, ಅದು ಇದು ಅಂತ ಎಲ್ಲ ಕಡೆ ಹೋಗ್ತಾ ಇದ್ವಿ. ಇವಾಗ ಎಲ್ಲ ಸ್ಟಾಪ್ ಆಗೋಗಿದೆ. ಇವಾಗಲೂ ಕೂಡ ಹೋಗ್ತಾ ಇರಲಿಲ್ಲ. ರೇಷನ್ ತರಬೇಕು, ಸೊ ಅಕ್ಕಿ ತರಬೇಕು. ಅದಕ್ಕೋಸ್ಕರ ಅಕ್ಕಿನೂ ಕೂಡ ನನ್ನ ತಮ್ಮ ಅಲ್ಲಿಂದಾನೇ ತಂದ್ಕೊಡ್ತಾ ಇದ್ದ ಊರಿಂದ, ಅವ್ನು ಬಂದಿಲ್ಲಲ್ಲ ಇವಾಗ, ಅದಕ್ಕೋಸ್ಕರ ಒಂದು ಮೂಟೆ ತಗೊಂಡು ಚಿಕ್ಕ ಪುಟ್ಟ ನನ್ಗೆ ಅಲ್ಲಿ ಹೋದಾಗ ಜ್ಞಾಪಕ ಬರುತ್ತೆ, ಇದು ಬೇಕಾಗಿತ್ತಲ್ವಾ ಅಂತ ಜ್ಞಾಪಕ ಬರುತ್ತೆ. ಅದೊಂದಷ್ಟು ತಗೊಂಡು ಬರು ಆಯ್ತಾ. ನನ್ನ ಮಗಳದ್ದು ಇವಾಗ ಇತ್ತೀಚೆಗೆ ಅಭ್ಯಾಸ ಬರೀ ಮಾತಿ ಮುಂಚೆ ಫ್ರಿಡ್ಜ್ ಓಪನ್ ಮಾಡೋದು, ಫ್ರಿಡ್ಜ್ ಓಪನ್ ಮಾಡೋದು, ಫ್ರಿಡ್ಜ್ ಓಪನ್ ಮಾಡೋದು. ಅದಕ್ಕೆ ಏನು ಮಾಡ್ತೀವಿ ಅಂತಂದ್ರೆ ಇದನ್ನ ಹಿಂಗೆ ಕೈಯಲ್ಲೇ ಲಾಕ್ ಮಾಡ್ಬಿಡ್ತೀವಿ.
ಲಾಕ್ ಮಾಡು.
ಅವಾಗ ಓಪನ್ ಮಾಡೋದಕ್ಕೆ ಆಗೋದಿಲ್ಲ. ಖುಷಿಮಾ ಅಲ್ಲಿ ನೋಡಲ್ಲಿ ಓಪನ್ ಮಾಡೋಕ್ಕಾಗಲ್ಲ, ನಮ್ಮ ಕೈಯೇ ಲಾಕ್. ಸರಿ ನಡಿ ನೋಡೋಣ ಬನ್ನಿ, ಟೈಮ್ ಆಯ್ತು ನೋಡೋಣ. ರಶೀದಿ ಸಾಂಬಾರು ಸ್ವಲ್ಪ ಬಿಟ್ಕೊಂಡು ಆಫ್ ಮಾಡ್ಬಿಡು ಆಯ್ತಾ? ಇದು ಕ್ಲೋಸ್ ಮಾಡಿಲ್ಲ.
ಹಾಂ, ಬಿದ್ದಾಯ್ತಾ? ಹ್ಞೂ ಸರಿ.
ನಡಿ ಹೊರಡೋಣ. ಬೇಡ ಬಿಸಾಕ್ಬಿಡು, ಕೊಡ್ರಿ ಅದು ಕ್ರೀಮ್ ಸೆಂಟ್ರಲ್ಲಿರೋ ಕ್ರೀಮ್ ಮಾತ್ರ ತಿನ್ಬಿಟ್ಟು ಇನ್ನು ಮಿಕ್ಕಿದ್ನೆಲ್ಲ ಅಲ್ಲಿ ಬಿಸಾಕ್ತಾಳೆ ಬಿಸ್ಕೆಟ್ನ, ಅದು ರಕ್ಷಿತ್ ತಿನ್ಬೇಕು. ಓಕೆ ಹೊರಡುವ. ಸಿಂಪಲ್ ಡ್ರೆಸ್, ಈವ್ನಿಂಗ್ ಟೈಪ್ ಚೆನ್ನಾಗೈತಿ. ಎಷ್ಟು ಟೈಮ್ ಗೊತ್ತಾ? 6:11.
ಎಂತ ನಾವು ಹಿಂದೆನಾ ಮುಂದೆನಾ? ಹಿಂದೆನಾ ಮುಂದೆನಾ? ಅಮ್ಮ ಅಮ್ಮ ಖುಷಿಮಾ ಮುದ್ದು ಹಾಯ್. ಹಾಂ ಅಮ್ಮ ಕೂತ್ಕೋಬೇಕಾ ಅಲ್ಲಿ? ಸರಿಪ್ಪ ಕೂತ್ಕೋಗ್ತೀವಿ. ಇನ್ನು ನಾವು ಸಂಜೆ ಹೊರಡೋದ್ರಿಂದ ಸಂಡೇ ಟೈಮ್ ತುಂಬಾ ಟ್ರಾಫಿಕ್ ಇರುತ್ತೆ ಅಂತೆಲ್ಲ ಅಂದ್ಕೊಂಡಿದ್ವಿ ನಾವು. ಅಷ್ಟೊಂದೇನು ಟ್ರಾಫಿಕ್ಕೇ ಅಂತ ಅನಿಸ್ತಿರಲಿಲ್ಲ. ನಂಗೆ ನಿಜವಾಗ್ಲೂ ಇವತ್ತು ಸಂಡೇನಾ ಅನ್ನೋ ಥರ ಅನ್ನಿಸ್ತಾ ಇತ್ತು. ಏನೋ ಮಳೆ ಬರೋದಕ್ಕೂ ಶುರು ಆಗ್ತಾಯಿತ್ತು. ಅಂದರೆ ಲೈಟಾಗಿ ಬರ್ತಾಯಿತ್ತು ಮಳೆ. ಮೊನ್ನೆ ಭಾನುವಾರದ ವ್ಲಾಗ್ ಇದು. ಇನ್ನು ಮೆಟ್ರೋ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದಾರೆ. ಸೊ ಯಾವ ಕಡೆ ಹೋಗಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಮತ್ತು ಬಂದು ನಾವು ಕೂಡ ತುಂಬ ತಿಂಗಳುಗಳೇ ಆಗೋಯ್ತು ಮೆಟ್ರೋಗೆ. ಸರಿ ಅಂದ್ಬಿಟ್ಟು ಬಂದ್ವಿ. ಚೆನ್ನಾಗಿ ಮಾಡ್ತಾಯಿದ್ದಾರೆ ಇವಾಗ. ಆದರೆ ಆವಾಗ ಒಂಥರ ಓಪನ್ ಸ್ಪೇಸು, ಮೆಟ್ರೋನೇ ಹೈಲೈಟಾಗಿ ಕಾಣಿಸ್ತಾ ಇತ್ತು ಯಶವಂತಪುರದಲ್ಲಿ ಆ ಕಡೆ ಪಾಸ್ ಆಗಬೇಕಾದ್ರೆ. ಇವಾಗ ಈ ಬಿಲ್ಡಿಂಗ್ ಅದೇನು ಎದ್ದಿರೋದ್ರಿಂದ ಅಷ್ಟಾಗಿ ಏನು ಗೊತ್ತೇ, ಅಲ್ಲಿ ಮೆಟ್ರೋ ಇದೆ ಅಂತಲೇ ಗೊತ್ತಾಗೋದಿಲ್ಲ, ಹಾಗಾಯಿತು. ಇನ್ನು ಒಳಗೆ ಬರ್ತಿದ್ದಂಗೆ ಸೋಮ್ ಏನು ಮಾಡ್ಬಿಟ್ರು, ಕಾರ್ಡನ್ನ ಮರ್ತು ಬಂದುಬಿಟ್ಟಿದ್ರು. ಆಮೇಲೆ ಫೋನ್ ನಂಬರ್ ಕೊಟ್ಬಿಟ್ಟು ಆಮೇಲೆ ಎಂಟ್ರಿ ಮಾಡಿಕೊಡಿ. ನಾನು ಒಳಗಡೆ ಬಂದುಬಿಟ್ಟೆ. ಸೋಮ್ ಅದೇನೋ ಎಂಟ್ರಿ ಏನು ಮಾಡಿಬಿಟ್ಟು ಬರಲಿ ಬೇಕ್ರಿ ಅಂತ. ಯಾವಾಗಲೂ ಇವಾಗ ಹೋಗ್ತಾ ಇಲ್ವಲ್ಲ ಇತ್ತೀಚೆಗೆ ನಾವು ಮೆಟ್ರೋಗೆ, ಆದ್ದರಿಂದ ಕಾರ್ಡನ್ನು ಮನೇಲೇ ಇಟ್ಬಿಟ್ಟಿದ್ದಾರೆ. ನಂದು ಇದೆ ಮೆಟ್ರೋ ಕಾರ್ಡು, ನನಗೇನು ಗೊತ್ತು ಇವರು ಸೋಮ್ ತಂದಿರ್ತಾರೆ ಅಂದ್ಕೊಂಡು ನಾನು ಬಂದುಬಿಟ್ಟೆ. ಇನ್ನು ಖುಷಿಗೂ ಅಂತೂ ನಾವೆಲ್ಲೂ ಹೊರಗಡೆ ಇತ್ತೀಚೆಗೆ ಕರ್ಕೊಂಡು ಹೊರಗಡೆ ಹೋಗ್ತಾ ಇಲ್ಲ. ಇಲ್ಲಿ ಏನು ಗೊತ್ತಾ, ಈ ಮೆಟ್ರೋಗಳಲ್ಲಿ ತುಂಬ ಈ ಟ್ರಾಲಿಗಳು ತುಂಬಾ ಹಳೇವಾಗ್ಬಿಟ್ಟಿದ್ದಾವೆ. ನಾವು ಒಂದು ಕಡೆಗೆ ತಳ್ತಾ ಇದ್ರೆ ಅದೇ ಒಂದು ಕಡೆಗೆ ಎಳ್ಕೊಂಡು ಹೋಗ್ತಾ ಇರುತ್ತೆ, ಈ ಥರ ಇರುತ್ತೆ. ಅದನ್ನು ಎಳ್ಕೊಂಡು ಹೋಗೋದ್ರಲ್ಲೇ ಒಂದು ದೊಡ್ಡ ಸಾಹಸ ನಮಗೆ ಅಂತ. ಆದರೂ ಖುಷಿ ಕೆಳಗಿದ್ರೆ ಎಲ್ಲರೂ ಓಡಾಡ್ತಿರ್ತಾಳಲ್ಲ ಜಾಸ್ತಿ, ಅದಕ್ಕೋಸ್ಕರ ಅವಳನ್ನು ಮೇಲ್ಗಡೆ ಕೂರಿಸಿದ್ವಿ. ಆಮೇಲೆ ಇಲ್ಲ, ಇವಾಗ ಮೊದಲು ಥರ ಕುತ್ಕೊಳ್ಳಲ್ಲ, ಅಳ್ತಾಳೆ. ಆಮೇಲೆ ಕೆಳಗಡೆ ಇಳಿಸಿದ್ವಿ. ಹಾಗೆ ಇಲ್ಲಿ ಬಂದೆ ಸೋಮ್ ಅವ್ರಿಗೆ ಡೈಲಿ ಯೂಸಸ್ಗೆ ಟೀ ಶರ್ಟ್ಗಳು ನೋಡ್ತಾಯಿದ್ರು ಡೈಲಿ ವೇರ್ಗೆ. ಹಾಗೆ ನಾನು ರಕ್ಷಿತಿಗೆ ಪ್ಯಾಂಟ್ ನೋಡ್ತಾಯಿದ್ದೆ. ಅವನಿಗೂ ನೈಟ್ ಪ್ಯಾಂಟ್ ಎಲ್ಲ ಬೇಕು ಅಂತ ಹೇಳ್ತಾಯಿದ್ದೆ. ಅವ್ನು ಹೆಂಗಿದ್ರು ಬಂದಿಲ್ವಲ್ಲ, ಸೊ ಆದ್ದರಿಂದ ಅವ್ನಿಗೆ ಒಂದಷ್ಟು ಇರೋ ನೈಟ್ ಪ್ಯಾಂಟ್ಗಳು ನೋಡೋಣ. ಹಾಗೆ ಒಂದ್ಸರಿ ಇಲ್ಲಿಂದ ಮೆಟ್ರೋನಲ್ಲಿ ತೊಗೊಂಡೋಗಿದ್ದೆ ಒಂದು ಪ್ಯಾಂಟು, ನಂಗೆ ತುಂಬ ಇಷ್ಟ ಆಗಿತ್ತು ಅಂತ. ಆದರೆ ಆ ಪ್ಯಾಂಟೇ ಪತ್ತೆನೇ ಇಲ್ಲ, ಏನಾಯ್ತಪ್ಪ ಗೊತ್ತೇ ಇಲ್ಲ. ಅದಕ್ಕೆ ಸರಿ ಅಂದ್ಕೊಂಡು ಅದನ್ನು ನಾನು ನನ್ನ ಹೈಟ್ ಅವ್ನಿಗೆ ಸರ್ಪ್ರೈಸ್ ಕೊಡೋಣ, ಬೇಡ ತೊಗೊಂಡೋಗಿ ಅಂತ ಅನ್ಕೊತಾ ಇದ್ದೆ. ಆಮೇಲೆ ಸೈಜ್ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ, ಇವತ್ತು 30, ನಾನು ಅಂದ್ಕೊಂಡು ಇನ್ನೂ ಅವನು 30, 32 ಅಂತ. ಆಮೇಲೆ ಫೋನ್ ಮಾಡಿ ಆದರೂ ಕೇಳಿದೆ, 34 ಅಮ್ಮ ಅಂತ ಹೇಳ್ದ. 34 ಇಲ್ಲ 36 ಅಮ್ಮ, ಆ ಅಪ್ಪಂದು ನನಗಾಗುತ್ತೆ ಆಲ್ಮೋಸ್ಟ್ ಅಂತ ಹೇಳ್ತಾ ಇದ್ದ. ಸರಿ ಅಂದ್ಬಿಟ್ಟು ಆಮೇಲೆ 34 ತೊಗೊಂಡೆ ಸೈಜ್ ನೋಡಿಕೊಂಡು. ಆಮೇಲೆ ಈ ಕಡೆ ಇದೆಲ್ಲ masala items, full spicy masala items, garam masala, ಹಳದಿ ಪೌಡರು, ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಈ ಥರ ಎಲ್ಲ. ನನಗೆ ಚಿಲ್ಲಿ ಪೌಡರ್ ಇರಲಿಲ್ಲ, ಮನೆಯಲ್ಲಿ ಖಾಲಿಯಾಗಿತ್ತು.
ಆಲ್ಮೋಸ್ಟ್ ಒಂದು ತಿಂಗಳ ಮೇಲೆ ಆಯಿತು ಚಿಲ್ಲಿ ಪೌಡರ್ ಇಲ್ಲ. ಚಿಲ್ಲಿ ಪೌಡರ್ ಇಲ್ದಲೇ ನಾನು ಇಷ್ಟು ದಿನದಿಂದ ಅಡುಗೆ ಮಾಡಿ ಮೇಂಟೈನ್ ಮಾಡಿದ್ದೀನಿ ನೋಡಿ ಹೆಂಗೆ. ಕೆಲವೊಂದು ಟೈಮು ನನಗೆ ಏನಂದರೆ, ಈ ಕೊತ್ತಂಬರಿ ಸೊಪ್ಪು ಇಲ್ಲ ಅಂದ್ರೂ ನಾನು ಅಡುಗೆ ಮಾಡಿಬಿಡ್ತೀನಿ. ಕೆಲವೊಂದು ಐಟಮ್ ಇಲ್ದಲೇ ಅಡುಗೆನೂ ಮಾಡ್ಬೋದು. ಕೆಲವೊಂದನ್ನು ಮಾಡೋದಕ್ಕೆ ಆಗೋದಿಲ್ಲ, ಕೆಲವೊಂದು ಇಲ್ದಂಗೆನೇ ಮೇಂಟೈನ್ ಮಾಡಿ. ನನಗೆ ಕೊತ್ತಂಬರಿ ಸೊಪ್ಪು ಇಲ್ಲ ಅಂದರೆ ನಾನು ಟೆನ್ಷನ್ ಮಾಡ್ಕೊಳ್ಳಲ್ಲ, ಪುದೀನ ಇಲ್ಲ ಅಂತಂದರೆ ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ. ಆಮೇಲೆ ಕೆಲವೊಂದು ಅಂದರೆ ಒಗ್ಗರಣೆಗೆ ಇತ್ತೀಚೆಗೆ ಕರ್ಬೇವಿನ ಸೊಪ್ಪು ಇರ್ಬೇಕು ನನಗೆ ಯಾವಾಗ್ಲೂ ಒಂದು ಸ್ವಲ್ಪ ಜಾಸ್ತಿ ಅದ್ರ ಫ್ಲೇವರ್ ಇಷ್ಟಪಡ್ತೀನಿ ನಾನು ಕೊತ್ತಂಬರಿ ಸೊಪ್ಪಿಗಿನ. ಇನ್ನು ಈ ಕಡೆ ಈ ಕೌಂಟರಲ್ಲಿ ಬಂದರೆ ಇಲ್ಲಿ ಎಲ್ಲ ಪನ್ನೀರು, ಫಿಂಗರ್ ಚಿಪ್ಸ್ ಆ ಥರ ಇರುತ್ತೆ. ಫಿಂಗರ್ ಚಿಪ್ಸು ನಾನು ತೊಗೊಳ್ಳೋಣ ಅಂತ ಚಿಕ್ಕ ಪ್ಯಾಕೆಟಲ್ಲಿ ಇದೆಯಾ ಅಂತ ನೋಡ್ತಾ ಇದ್ದೆ. ಇಲ್ಲಿ ಜಾಸ್ತಿ ಇತ್ತು ಅಂದರೆ 2 kg, 3 kg, 5 kg ಆ ಥರ ಕ್ವಾಂಟಿಟಿನಲ್ಲಿ ಬರ್ತಾ ಅದು ನೋಡ್ತಾ ಇದ್ದೆ. ನನಗೆ ಒಂದು ಅರ್ಧ kg, 1 kg ಕ್ವಾಂಟಿಟಿನಲ್ಲಿ ಬೇಕಾಯಿತು. ಅಂದರೆ ಖುಷಿಮಾಗೆ ಯಾವಾಗಲಾದ್ರು ಬೇಕು ಅಂತಂದರೆ ಕೇಳಿದ್ರೆ ಅವಳಿಗೊಂಚೂರು ಫ್ರೈ ಮಾಡಿಬಿಟ್ಟು ಒಂಚೂರು ಸಾಸಾಗಿ ಕೊಟ್ಟರೆ ಆರಾಮಾಗಿ ಕೂತ್ಕೊಂಡು ತಿಂತಾ ಇರ್ತಾಳೆ ಅಂತ. ಅಮೂಲ್ದು ಬರುತ್ತೆ, ಅದು ಕೂಡ ನನಗೆಲ್ಲೂ ಕಾಣಿಸ್ಲಿಲ್ಲ. ನನಗೆ ಅಷ್ಟೊಂದು ಹುಡ್ಕೋಷ್ಟು ಇದಿರಲಿಲ್ಲ. ಇನ್ನು ಈ ಕಡೆ ಬರ್ತಾಯಿದ್ವಿ, ರೈಸ್ ತೊಗೋಬೇಕಾಯ್ತು. ಆ ರೈಸ್ ಪಕ್ಕದಲ್ಲಿ ಫಿಶ್ ಇದೆ. ಸೊ ಫಿಶ್ಶು ಖುಷಿಮ ಏನು ಗೊತ್ತಾ, ಇಲ್ಲಿ ಬರ್ತಿದ್ದಂಗೆ ಅದು ವೀಡಿಯೋದಲ್ಲಿ ಕ್ಯಾಪ್ಚರ್ ಆಗಿಲ್ಲ, ಮೂಗು ಮುಚ್ಕೊಂಡು ವ್ಯಾ ವ್ಯಾ ಅನ್ನೋಳು. ಅಂದರೆ ಫಿಶ್ಶಿಂದು ಅಲ್ಲೆಲ್ಲ ಸ್ಮೆಲ್ ಬರುತ್ತಲ್ವಾ, ಅದಕ್ಕೆ ವ್ಯಾ ಅಂತ ಮೂಗು ಮುಚ್ಕೊಂಡಿತ್ತು. ಎಷ್ಟು ಚೆನ್ನಾಗಿ ಮೂಗು ಮುಚ್ಕೊಂಡು ಅಲ್ಲಿ ಆ್ಯಕ್ಟಿಂಗ್ ಮಾಡ್ತಿದ್ಲು ಗೊತ್ತಾ. ಅದಕ್ಕೆ ನಾನಲ್ಲೊಂದು ಸ್ವಲ್ಪ ಹಂಗೆ ಒಂದು ಫಿಶ್ಶು ಪ್ರಾನ್ಸ್ ಬರುತ್ತಲ್ಲ ಅದನ್ನ ಇಟ್ಕೊಂಡು ಹಂಗೆ ತೋರಿಸ್ತಾ ಇದ್ದೆ ಅವಳಿಗೆ. ಖುಷಿಮ ನೋಡು, ಹಿಡ್ಕೊ ಹಿಡ್ಕೊ ಅಂತ ಹೇಳ್ಬಿಟ್ಟು ಭಯ ಬೀಳ್ತಾ ಇದ್ಲು ಹಾಗೇನೇನೆ. ಸೊ ಇವತ್ತು ಸಂಡೇ, ನನ್ನ ಮನೆಯಲ್ಲಿ ಏನಾದರೂ ಮಟನ್ ಮಾಡಿರಲಿಲ್ಲ ಅಂತಂದರೆ ಖಂಡಿತ ಫಿಶ್ ತೊಗೊಂಡು ಹೋಗ್ತಾ ಇದ್ದೆ. ಆದರೆ ಮನೆಯಲ್ಲಿ ಮಾಡಿಬಿಟ್ಟಿದ್ದೀನಲ್ವ, ಇನ್ನು ಭಾನುವಾರನ ಇನ್ನು ಫಿಶ್ ತೊಗೊಂಡೋದ್ರೆ ಇನ್ನು ಸೋಮವಾರ ಇಲ್ಲ ಮತ್ತು ಮಂಗಳವಾರ, ಆಮೇಲೆ 3 ದಿನ ಆಗಿಬಿಡುತ್ತೆ. ಅಯ್ಯೋ ಬೇಕಂತಂದರೆ ಫ್ರೆಶ್ಶಾಗೆ ತೊಗೊಂಬಂದು ತಿನ್ಬೋದು ಬಿಡು ಅಂದ್ಕೊಂಡು, ಫ್ರೆಶ್ಶಾಗೆ ಅಂದರೆ ಮಾರ್ಕೆಟಿಂದ ಯಾವುದೋ ಶಾಪ್ ಇದೆ ಇಲ್ಲಿ ಮತ್ತು ಕೆರೆಯಲ್ಲಿ ಬೇರೆ ಕಡೆ ಎಲ್ಲ ಕರ್ನಾಟಕ ಫಿಶ್ ಸ್ಟಾಲ್ ಅಂತೆಲ್ಲ ಇದೆ, ಅಲ್ಲಿ ತೊಗೊಂಡು ಬಂದು ತಿಂತೀವಿ. ಇಲ್ಲಾಂದರೆ ಆನ್ಲೈನಲ್ಲಿ ಬೇಕಾದ್ರೆ ಆರ್ಡ್ರ್ ಮಾಡ್ಕೊಬೋದಂತ. ಇನ್ನು ಇವತ್ತಂತೂ ಸಬ್ಸ್ಕ್ರೈಬರ್ ಸುಮಾರು ಜನ ಸಿಕ್ಕಿದ್ರು. ಅಲ್ಲೊಬ್ಬರು ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಅವ್ರು ಹೇಗೆ ನಡೀತಿದೆ ನಿಖಿತಾ ಬಿಸ್ನೆಸ್ ಎಲ್ಲ ಹೇಗಿದೆ ಅಂತ ಕೇಳ್ತಾಯಿದ್ರು. ಚೆನ್ನಾಗಿ ನಡೀತಾಯಿದೆ, ಪರವಾಗಿಲ್ಲ, ಸುಮಾರಾಗಿದೆ ಅಂತ ಹೇಳ್ಕೊಂಡು ಅದನ್ನೇ ಮಾತಾಡ್ತಾಯಿದ್ದೆ. ಇನ್ನು ಇವಾಗಂತೂ ಆ್ಯಪಲ್ ಸೀಸನು, ಆ್ಯಪಲ್ಗಳು ನೋಡ್ಬೋದು ಎಲ್ಲ ಕಡೆನೂ ಆ್ಯಪಲ್, ಯಾವ್ಯಾವ ರೋಡ್ಗಳೆಲ್ಲೆಲ್ಲೆಲ್ಲಿ ನೋಡ್ತಾಯಿದ್ರು ಆ್ಯಪಲ್ಗಳೇ. ಇನ್ನು ಈ ಸಬ್ಸ್ಕ್ರೈಬರ್ಸ್ ಎಲ್ಲ ಬಂದಿರಲ್ಲ ಅವರೆಲ್ಲ ಖುಷಿನ ಮಾತಾಡ್ತಿದ್ರು, ಖುಷಿ ಬಾ ನಮ್ಮ ಮನೆಗೆ ಹೋಗೋಣ, ಬರ್ತೀಯಾ ಬರ್ತೀಯಾ ಅಂತೆಲ್ಲ ಕೇಳ್ತಾಯಿದ್ರು. ಸೊ ಹಾಗೆ ನಾನು ಇಲ್ಲಿ ಕೌಂಟರ್ಗೆ ಬಂದಿದ ತಕ್ಷಣವೇ ಏನು ಮಾಡಿಬಿಡ್ತೀವಿ ಅಂತಾರೆ, ಸೋಮ ಇಲ್ಲಿ ಫಸ್ಟು ಬಿಲ್ ಕೌಂಟರ್ ಹತ್ರ ಹಾಕ್ಬಿಡ್ತಾರೆ. ಯಾಕಂದರೆ ಕ್ಯೂ ಇರುತ್ತಲ್ವಾ, ಅವರ ಕ್ಯೂ ಎಲ್ಲ ಕಂಪ್ಲೀಟ್ ಆಗೋಷ್ಟರಲ್ಲಿ ನಾವು ಇನ್ನೂ ಏನೇನು ಬೇಕಾಗುತ್ತೆ, ಚಿಕ್ಕ ಪುಟ್ಟದು ಬಿಸ್ಕೆಟ್ ಆಗಿರ್ಬೋದು, ಇನ್ನೂ ಕೆಲವೊಂದು ಏನೇನು ಬೇಕಾಗಿರುತ್ತೆ ಅದೆಲ್ಲ, ಸೋಮ್ ಶೇವಿಂಗ್ ಸೆಟ್ಟು, ಅದು ಕ್ರೀಮ್ಸು ಅದೆಲ್ಲ ತೊಗೊಳ್ತಾರೆ. ಅದೆಲ್ಲ ತೊಗೊಂಬರೋಷ್ಟೊತ್ತಿಗೆ ಅಲ್ಲಿ ನಮ್ಮ ಸರ್ದಿ ಬಂದಿರುತ್ತೆ, ಅದಕ್ಕೋಸ್ಕರ. ಇನ್ನು ಟೀ ಶರ್ಟ್ಗಳಿಗೆಲ್ಲ ಬಿಲ್ ಹಾಕ್ತಾಯಿದ್ದಾರೆ, ಬಿಲ್ಲಿಂಗ್ ನಡೀತಾ ಇದೆ. ಖುಷಿ ಮನೆ ಇಟ್ಕೊಳ್ಳೋದು ಕಷ್ಟ ಆಗ್ತಾಯಿತ್ತು ನನಗಿಲ್ಲಿ. ಅವಳು ಹೆಂಗೆ ಗೊತ್ತಾ, ಏನು ಅವಳು ಏನಾದ್ರು ಇದೆಲ್ಲ ಆಟ ಆಡ್ಬೇಡ ಬಿದ್ದೋಗ್ಬಿಡ್ತೀಯ ಅಂತಂದರೆ ಸಾಕು, ಅದು ಬುಕ್ ಅಂತ ಕೆಳಗಡೆ ಬಿದ್ದೋಗ್ಬಿಡ್ತಾಳೆ. ಇದೇ ಒಂದು ದೊಡ್ಡ ಪ್ರಾಬ್ಲಮ್ ಅವಳು ಹಿಡಿಯೋದ್ರಲ್ಲಿ.
ಓಕೆ, ನಮ್ಮ ಶಾಪಿಂಗ್ ಆಯಿತು. ಇವಾಗ ಸರ್ಕಸ್ಸು ಎಳ್ಕೊಂಡು ಹೋಗ್ತಾ ಇದೀವಿ, ಟ್ರಾಲಿ ಎಳ್ಕೊಂಡು ಹೋಗ್ತಾ ಇದೀವಿ. ಅಪ್ಪಿದೆ ಇಲ್ಲೊಂದು ಸ್ವಲ್ಪ, ಅದಕ್ಕೆ ಎಳ್ಕೊಳಕ್ ಹೋಗ್ತಾ ತಳ್ಳಕ್ ಆಗ್ತಾ ಇಲ್ಲ. ಅದಕ್ಕೆ ಒಬ್ರು ಈ ಕಡೆಯಿಂದ ಎಳ್ಕೊಂಡು ಒಬ್ರು ಆ ಕಡೆಯಿಂದ ತಳ್ಕೊಂಡು ಬರ್ತಾ ಇದೀವಿ. ಸುಮಾರು ಜನ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು ಇವತ್ತು. ಸುಮಾರು ಒಂದು ಏಳೆಂಟು ಜನ ಸಿಕ್ಕಿದ್ರ?
ಸಂಡೇ ಅಲ್ವಾ?
ಸಿಕ್ಕಿದ್ರು, ಸುಮಾರು ಜನ ಸಿಕ್ಕರು, ಮಾತಾಡ್ಸಿದ್ರು, ಖುಷಿ ಆಯ್ತಪ್ಪ. ಎಲ್ಲರೂ ಬಂದು ಮಾತಾಡ್ಸ್ತಾರಲ್ಲ, ಅದು ಖುಷಿ. ಓಕೆ, ಇರಿ ಇರಿ, ಹೆಂಗೆ ಇರಿ. ತುಂಬಾ ದಿನ ಶಾಪಿಂಗ್ ತಮ್ಮನೇಲಿ ಹಾಕಕ್ಕೆ ಕರೆಕ್ಟಾಗಿದೆ. ಅದಕ್ಕೆ ಆ್ಯಕ್ಚುಲಿ ಜಾಸ್ತಿ ಜನ ಇರಲಿಲ್ಲ. ಸಂಡೇ ಅಂತ ಫೀಲೇ ಆಗಲಿಲ್ಲ. ಸಂಡೇ ಅಂದರೆ ಎಷ್ಟೊಂದು ಜನ ರಶ್ ಇರುತ್ತೆ. ಇವತ್ತೇನು ಹಂಗಿರಲೇ ಇಲ್ಲ, ಫ್ರೀ ಆಗಿತ್ತು, ಚೆನ್ನಾಗಿತ್ತು. ಏನು ಬೇಕು ಮೈನ್ ಮೈನ್ ಅಂತ ತಗೊಂಡ್ವಿ. ಆದರೂ ಒಂದು 8,500 8,700 ಆಯಿತು. ಅಕ್ಕಿ, ಚೇರು, ಅದು ಇದು ಅಂತೆಲ್ಲ ತಗೊಂಡ್ವಲ್ಲ ಅದಕ್ಕೆ. ಅಲ್ಲ, ಅದ ಮಗ ಹೇಳಲೇಬೇಕು, ಇದು ನಮ್ಮ ಕಾರ್ ಅಂದ್ಕೊಂಡು ನಿಂತ್ಕೊಂಡು ಡಿಕ್ಕಿ ಓಪನ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಕಾರಲ್ಲ. ನಾನು ಆದರೂ ಸೋಮ್ಗೆ ಹೇಳಿದೆ, ಏನು ಪಳ ಪಳ ಅಂತ ಹೊಳಿತಾ ಇದೆ ಅಂತ. ಡಿಕ್ಕಿ ಓಪನ್ ಮಾಡ್ರಿ ಅಂದರೆ ಇವಾಗ ಓಪನ್ ಮಾಡೋಕೆ ಹೋಗ್ತಾರೆ, ಅದೆಲ್ಲೋ ಸೌಂಡ್ ಆಗ್ತಾ ಇದೆ. ಹಾಂ ನೋಡಿ ನಮ್ಮ ಸೋಮ್ ಹೆಂಗೆ ಮಾಡಿದ್ದಾರೆ ಅಂತ ಹೇಳಿ. ಯಪ್ಪೋ, ಎಲ್ಲಿರೋದು ಇದಾ? ನೋಡಿ ನಮ್ಮ ಕಾರ್ ಅಲ್ಲ, RNS ಅಂತ ಇತ್ತ ಸೇಮು. ಹಾಂ ನೋಡಿ, ಆ ಕಾರ್ಗೂ ಈ ಕಾರ್ಗೂ ಡಿಕ್ಕಿ ಓಪನ್ ಮಾಡೋಕ್ಕಾಗ್ತಲ್ಲ ಯಾಕೆ ಸೋಮ್ ಅಂತೀನಿ. ಸೇಮ್ ನಮ್ಮ ಥರನೇ ಗಾಡಿ ವರ್ಷ ಬಟ್ಟೆ ಗಣಪ ಎಲ್ಲ ಸೇಮ್ ಸೇಮ್ ಇದ್ದಿದ್ದಕ್ಕೆ ನಾವು ಕನ್ಫ್ಯೂಸ್ ಆಗ್ಬಿಟ್ವಿ ನಮ್ಮದೇ ಅಂದ್ಕೊಂಡು. ಓಕೆ, ಇವಾಗ ಹೇ ಖುಷಿ ಬೀಳ್ತೀಯರು.
ನಾನು ಜಾಸ್ತಿ ಟೈಮ್ ಅಂದ್ಕೊಂಡಿರಲಿಲ್ಲ, 1 ಅವರ್ 1-2 ಅವರ್ಸಲ್ಲಿ ಹೋಗ್ಬಿಟ್ಟು ಬಂದ್ಬಿಡೋದು ಅಂತ. ಪರವಾಗಿಲ್ಲ, ಬೇಗ ಬೇಗನೆ ಶಾಪಿಂಗ್ ಮುಗಿಸಿದ್ವಿ. ತುಂಬಾ ಹರಿಬರಿ ಮಾಡಿಕೊಂಡು, ಹರಿಬರಿ ಅಂದರೆ ಸುತ್ತಾಡಿಕೊಂಡು ಅದು ತೊಗೊಂಡು ಯೋಚನೆ ಮಾಡ್ಕೊಂಡು ಈ ಥರ ಎಲ್ಲ ಮಾಡಲಿಲ್ಲ. ಪಟ್ ಪಟ್ ಅಂತ ಹೇಳ್ಬಿಟ್ಟು ಮುಗಿಸಿದ್ವಿ. ಬೇಗ ಮನೆಗೆ ಹೋಗುವ. ಇವತ್ತೇನು ಗೊತ್ತಾ, ಇವತ್ತು ಸಂಡೇ ಆ್ಯಕ್ಚುಲಿ ಫ್ರೀಯಾಗಿರೋಣ ಅಂತ ನಾನು ಅಂದ್ಕೊಂಡಿದ್ದೆ. ಯಾಕಂದರೆ ಸಂಡೇ ಒಂದೇ ದಿನ ನಾನು ಶಾಪ್ ಕ್ಲೋಸ್ ಮಾಡಿಬಿಟ್ಟು ಮನೆಯಲ್ಲಿರೋದು. ಇವತ್ತು ನಾನು ಫ್ರೀಯಾಗಿರೋದಕ್ಕೆ ಆಗಲಿಲ್ಲ. ಮನೆ ಕೆಲಸ, ಕ್ಲೀನಿಂಗ್, ಸ್ವಲ್ಪ ಬಾಲ್ಕನಿ ಕ್ಲೀನಿಂಗ್ ಆಗಿರ್ಬೋದು, ಮತ್ತು ತಿರ್ಗಾ ಅಡುಗೆ, ಮತ್ತು ಇವಾಗ ನೋಡಿ ಮೆಟ್ರೋ ಅದು ಇದು ಅಂದ್ಕೊಂಡು ಇದೇ ಆಗೋಯ್ತು. ನನಗೇನಂದರೆ ಒಂದು ಸಂಡೇ ಒಂದಿನ ಒಂದು ಟಿವಿನಲ್ಲಿ ಯಾವುದಾದ್ರು ಒಂದು ಫಿಲಮ್ ನೋಡಿಕೊಂಡು ಒಂದು ಸ್ವಲ್ಪ ಆರಾಮಾಗಿರೋದು ನನಗೆ ಇಷ್ಟಪಡ್ತೀನಿ. ನೋಡಿ, ಯಾವತ್ತೂ ಆಗ್ತಾಯಿಲ್ಲ. ಸ್ವಲ್ಪ ಏನು ಮಾಡೋಕ್ಕಲ್ಲ, ಕೆಲವೊಂದು ಟೈಮ್ ಈ ರೀತಿ ಆಗುತ್ತೆ. ಇಲ್ಲಾಂತಂದರೆ ಯಾವ್ದಾದ್ರು ಸ್ಟಾಕ್ಸ್ ತರೋದಿರುತ್ತೆ, ಇಲ್ಲ ಕೌಂಟ್ ಮಾಡೋದಿರುತ್ತೆ, ಈ ಥರ ಒಂದಲ್ಲ ಒಂದು ಏನಾದರೂ ಇದ್ದೇ ಇರುತ್ತೆ.
ಮಾಡಲೇಬೇಕು, ಮಾಡಬೇಕು ಅಂತ ನಾವೇ ಕೆಲಸ ತಗೊಂಡಿರೋದಲ್ವ, ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಬೇಕಾಗುತ್ತೆ. ಸೊ ಇನ್ನು ನಾವು ಬರಬೇಕಾದ್ರೆ ವಾಪಸ್ ಅಷ್ಟೊಂದು ಟ್ರಾಫಿಕ್ ಇರಲಿಲ್ಲ, ಹೋಗ್ಬೇಕಾದ್ರೆ ಅಷ್ಟೊಂದು ಟ್ರಾಫಿಕ್ ಇರಲಿಲ್ಲ, ಬರಬೇಕಾದ್ರೂ ಅಷ್ಟೊಂದು ಟ್ರಾಫಿಕ್ ಇರಲಿಲ್ಲ. ಇನ್ನು ರಕ್ಷಿತಲ್ಲಿ ಅಮ್ಮ ಬ್ಯಾಡ್ಮಿಂಟನ್ ಆಡ್ತಾಯಿದ್ದೀನಿ, ಬಂದಿದ ತಕ್ಷಣ ನಿಮ್ಮ ಮನೆಗೆ ಒಂದು ಕಾಲ್ ಮಾಡಿ ಅಮ್ಮ ಬರ್ತೀನಿ ಅಂತ ಹೇಳ್ದ. ಸೊ ಅಲ್ಲಿ ಮನೆ ಹತ್ರ ರೀಚ್ ಆಗಿದ ತಕ್ಷಣವೇ ಅವನಿಗೆ ಕಾಲ್ ಮಾಡಿದೆ, ಅವನು ಕೂಡ ಬಂದ. ಯಾಕಂದರೆ ಅಷ್ಟು ಸಾಮಾನುಗಳನ್ನೆಲ್ಲ ತಗೊಂಡು ಮನೆಯೊಳಗಡೆಗೆ ಹೋಗೋದಕ್ಕಾಗೋದಿಲ್ಲಲ್ಲ, ಆದ್ದರಿಂದ. ಸೊ ಇವಾಗ ಮನೆ ಫೈನಲಿ ರೀಚ್ ಆದ್ವಿ. ಮನೆಗೆ ಬಂದ್ವಿ. ಖುಷಿಮಾನ ಕರ್ಕೊಂಡು ಹಾಗೆ ಸೋಮು ಅವಳು ಬರಲ್ಲ ಮನೆಯೊಳಗಡೆ, ಹಂಗೆ ವಾಕ್ ಅಂತ ಹೋದರು. ಇವಾಗೆಲ್ಲ ಐಟಮ್ಸ್ನ ತಂದು ಇಟ್ಟಿದ್ದೀವಿ. ರಕ್ಷಿತ್ ಎತ್ಕೊಂಬಂದ ಎಲ್ಲ. ಅವನು ವಾಲಿಬಾಲ್ ಆಡೋಕ್ಕೆ ಹೋಗಿದ್ದ.
ಸೂಪರ್ ಮ್ಯಾನ್ ನಾನು.
ಎಂತ?
ಸೂಪರ್ ಮ್ಯಾನ್ ನಾನು.
ಹೌದು.
ಇದನ್ನು ಹಿಡ್ಕೊಂಡು ಅಕ್ಕಿನ ಮೊಟ್ಟೆನ ಎರಡು ಒಂದೇ ಸಲ ಹಿಡ್ಕೊಂಡ್ ಬಂದೆ ನಾನು.
ಹ್ಞೂ ಹ್ಞೂ ಯಾಕೆ ಬರಲಿಲ್ಲ ನೀನು ಮೆಟ್ರೋಗೆ?
ನೋಡಿ ಫ್ರೆಂಡ್ಸ್.
ನೀನು ಯಾಕೆ ಮೆಟ್ರೋಗೆ ಬರಲಿಲ್ಲ?
ನಾನು ಅರ್ಧ ನಿದ್ದೆಲಿದ್ದೆ.
ರಕ್ಷಿತ್ ಮೇಲೆ ಪ್ರೀತಿನೇ ಇಲ್ಲ, ಬರೀ ಮಗಳ ಮೇಲೆ ಪ್ರೀತಿ. ರಕ್ಷಿತ್ನೆಲ್ಲೂ ಕರ್ಕೊಂಡು ಹೋಗೋದೇ ಇಲ್ಲ.
ನನಗೆ ಹೋಗೋದಕ್ಕೆ ಇಷ್ಟ ಇಲ್ಲ.
ಇಲ್ಲ, ನೀನು ನನ್ನ ಹಗ್ಗ ಹಾಕ್ಬಿಟ್ಟು ನಾನು ಎಳ್ಕೊಂಡು ಹೋಗ್ಬೇಕಾಗಿತ್ತು. ಇದು ಕಮೆಂಟ್ ಮಾಡೋರ್ಗೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮಂಗೆ ನಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ.
ಅಯ್ಯ ಸಿಕ್ಕಾಪಟ್ಟೆ.
ನೋಡಿ, ಇದು ತಂದಿದ್ದಾರೆ, ನೋಡಿ ಇದು ತಂದಿದ್ದಾರೆ, ಇದು ತಂದಿದ್ದಾರೆ. ಇದು ಖುಷಿ ಹುಟ್ಟಕ್ಕಿಂತ ಮುಂಚೆ ಖುಷಿ ಇರ್ತಿತ್ತು, ನಮ್ಮಮ್ಮ ಇದೆಲ್ಲ ತಂದಿದ್ದಾರೆ ಅಂತ. ಇವಾಗಿಲ್ಲ, ಇದೆಲ್ಲ ಖುಷಿ ಪದ.
ಖುಷಿಗ ಅದೆಲ್ಲ.
ಹೋಗಿ ತೆಗ್ದಿದ ತಕ್ಷಣ ಹೇಳಿದ್ರು, ಅವ್ವಾ ನನಗ ಅಂತ ಹೇಳಿದಕ್ಕಿಲ್ಲ, ಖುಷಿ ಸ್ಕೂಲಿಗೆ ಕಟ್ಟಕ್ಕೆ ಅಂತ ಹೇಳ್ಬಿಟ್ರು ಫ್ರೆಂಡ್ಸ್.
ಹೌದು, ಅದು ಖುಷಿಗೆ ಅಂತಾನೆ ತಗೊಂಡಿದ್ದು.
ಆದ್ರೂ
ಅದು ಒಂದು ನಿನಗೆ, ಒಂದು ಅವಳಿಗೆ ಅಂತ ತಗೊಂಡೆ.
ಇದು ನನಗೆ, ಇದು ಅವಳಿಗೆ.
ಅದು ಅವಳಿಗೆ, ಅದು ನಿನಗೆ.
ಆಯ್ತು, ಜಾಸ್ತಿ ಬರೋದೇ ಅದರಲ್ಲಿ.
ನೀನೇ ತಾನೇ, ಅವಳೇನು ಜಾಸ್ತಿ ತಿನ್ನಲ್ಲ ಬಿಡು.
ಈಗ ನಾನು ಬಜ್ಜಿ ಬೋಂಡ ಎಲ್ಲ ಮಾಡ್ಕೊಳ್ಳೋದಕ್ಕೆ ನಮ್ಮ ಅಮ್ಮ ಕಡಲೆ ಹಿಟ್ಟು ಎಣ್ಣೆಲ್ಲ ತಂದು ಕೊಟ್ಟಿದ್ದಾರೆ.
ಹಾಂ, ಕರೆಕ್ಟ್ ನೋಡು, ಎಲ್ಲ ರಕ್ಷಿತಿಗೆ ಸಂಬಂಧಪಟ್ಟಿರೋ ಅಂಥದ್ದೇ ಫ್ರೆಂಡ್ಸ್ ನಾನು ತಂದಿರೋದು.
ಇದು ನಾನು ತಿನ್ನಲ್ಲ ಫ್ರೆಂಡ್ಸ್, ನಮ್ಮ ಅಮ್ಮಂಗೆ ನೋಡಿ ಎರಡು ತಂದಿದ್ದೆ. ಅದು ಏನು ತಿಂತಾರೋ ಇವತ್ತರೆಗೂ ಅದನ್ನ ಟೇಸ್ಟು ಮಾಡಿಲ್ಲ ನಾನು.
ಹ್ಞೂ ಹ್ಞೂ
ಇನ್ನು ಮೇನ್ ನಮ್ಮ ಮನೇಲಿ ಖಾಲಿ ಆಗಿದ್ದು ಇದು ಒಂದೇ ಫ್ರೆಂಡ್ಸ್.
<laughs> ಇನ್ನೆಲ್ಲ ಆಯ್ತು.
ಎಳ್ದಿ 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 ಡೈಲಿ ಬ್ರಷ್ ಹಾಕೊಂಡು ಉಜ್ಬೇಕಾಗಿತ್ತಲ್ಲ.
ನೆಕ್ಸ್ಟ್ ಲಟ್ಟಣ್ಗಿನ್ ಮಾಡ್ಬೇಕಾಯ್ತು.
ನೆಕ್ಸ್ಟ್ ಲೆಫ್ಟ್ ಹ್ಯಾಂಡ್ ಮಾಡಿ ಎಲ್ಲ ಕಟ್ ಮಾಡ್ಬಿಟ್ಟು ಒಳಗಡೆ ಹಿಂಗೆ ಬ್ರಷ್ ಹಾಕ್ಬೇಕಾಗಿತ್ತು.
<laughs> ನಾಳೆ ಆಗಿದ್ದಿದ್ರೆ ಹಂಗೆ ಮಾಡ್ತಾ ಇದ್ದಿದ್ದು ನಾನು.
ಫೈನಲಿ ಫೈನಲಿ ಅದು ಬಿಟ್ರೆ ಇದೇನಿದು ಏನಿದು?
ಆ ಲೆವೆಲಿಗೆ ಖಾಲಿ ಆಗ್ಬಿಟ್ಟಿತ್ತು. ಆ್ಯಕ್ಚುಲಿ ಲಾಸ್ಟ್ ವೀಕ್ ಹೋಗ್ಬೇಕಾಯ್ತು. ರೈಸ್ ಫ್ಲೋರ್ ಲಾಸ್ಟ್ ವೀಕ್ ಹೋಗ್ಬೇಕಾಯ್ತು.
ಹಾ ನೋಡಿ, ಅಂದ್ರೆ ನಮ್ಮಪ್ಪನ ವಾಶ್ರೂಮಲ್ಲಿ ಒಂದು ದಿನಾನು ಒಂದು ಇದು ಪೇಸ್ಟ್ ಖಾಲಿಯಾಗಿರೋದು, ಸೋಪ್ ಖಾಲಿಯಾಗಿರೋದು, ಶ್ಯಾಂಪು ಖಾಲಿಯಾಗಿರೋದು ನೋಡೇ ಇಲ್ಲ.
ಈ ವೀಕ್ ಬ್ರಷ್ ಬೆಂಡ್ ಆಗಿರೋದು,
ಬ್ರಷ್ ಬೆಂಡ್ ಆಗಿರೋದು ನೋಡೇ ಇಲ್ಲ ನಾನು. ಯಾಕಂದ್ರೆ ನಮ್ಮ ಅಪ್ಪ ಅಷ್ಟು ಡೀಸೆಂಟಾಗಿ ಹಿಡ್ಕೊಂತಾರೆ. ನಮ್ಮ ಮನೇಲಿ ಎಲ್ಲ ಕಿಚಾಪಿಚಿ.
ಯಾಕೆ ಯಾಕೆ ಅಂದರೆ ರಕ್ಷಿತ್ ಕಚಾಪಿಚಿ ಇದಾನಲ್ಲ ಅದಕ್ಕೆ.
ಯಾಕೆ ಖುಷಿ ಸ್ನಾನಕ್ಕೆ ನೀವು ಖುಷಿ ಸ್ನಾನಕ್ಕೆ ಹೋದಾಗ ನೋಡ್ಬೇಕು ಫ್ರೆಂಡ್ಸ್, ಮೂರು ಸೋಪು ಒಂದೇ ಸೋಪ್ ಆಗಿರುತ್ತೆ. ಹಂಗ್ ಕ್ಯೂಚ್ ಇಟ್ಟಿರ್ತಾಳೆ ಆ ಮೂರು ಸೋಪ್.
ನಾನು ಒಂದು ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಒಂದು ಮೈಗೆ, ಅದು ಸ್ಮೆಲ್, ನಾನು ಸ್ವೆಟ್ ಆಗ್ತೀನಿ ಅಂದ್ಬಿಟ್ಟು ಸ್ಮೆಲ್ಲಿಗೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಮಾಮಾರ್ದು.
ಸ್ಯಾಂಡಲ್ ಮಾಮಾ ಅರ್ತಿಂದು.
ಇನ್ನೊಂದು ಸೆಕೆಂಡ್ ಬಂದು ಮೆಡಿಮಿಕ್ಸ್ ಫೇಸಿಗೆ, ಅದು ಯಾವ ಅವಾಗಿಂದನೂ ಅದೇ ಇರೋದು ಅಂತ ಇಟ್ಕೊಂಡಿದ್ರೆ, ಅವಳು ಸ್ನಾನಕ್ಕೆ ಹೋಗಿ ಬಂದ್ರೆ ಸೋಪು ಸೋಪು ಅಂತ ಕೇಳ್ತಾರೆ, ಇಡೀ ಟ್ರೈನ್ ಇಡ್ಬೇಕು ಅವಳಿಗೋಸ್ಕರ. ಕಲ್ಸ್ ಹಾಕ್ತಾಳೆ, ಮೂರ್ ಸೋಪ್ನು ಒಂದೇ ಮಾಡ್ತಾಳೆ.
ಅದು 2 ಅವರು.
ಇನ್ನು ನಮ್ಮಮ್ಮ ನನಗೆ ಪನ್ನೀರ್ ಕಬಾಬ್ ಮಾಡ್ಕೊಳ್ಳಿ ಅಂತ.
ಕರೆಕ್ಟ್.
ನೆಕ್ಸ್ಟ್ ಈ ಬಿಸ್ಕೆಟ್ ದಿನಕ್ಕೆ ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ತಿನ್ಲಿ ಅಂತ ತಂದು ಕೊಟ್ಟಿದ್ದಾರೆ. ಇನ್ನ ಬ್ರಷ್ ನನಗೆ.
ಅದೇ, ಅದೆಷ್ಟಿದೆ?
ಒಂದು, ಎರಡು, ನಾಲ್ಕಿದೆ.
ನಾಲ್ಕಿದೆ.
ನಾಲ್ಕಲ್ಲಿ ಮೂರು ನನಗೆ, ಒಂದು ಅವ್ರಿಗೆ.
ಸಂಜೆ ಟೈಮು ಕಾಫಿ ಮಾಡ್ಕೊಂಡು ಹೋಗ್ತೀವಲ್ಲ ಶಾಪ್ಗೆ, ಅಪರೂಪಕ್ಕೆ ಒಂದ್ಸರಿ ಬಿಸ್ಕೆಟ್ ತಿನ್ನೋದಕ್ಕೆ.
ಇನ್ನು ನಮ್ಮಮ್ಮ ನನಗೆ ಮೋಮೋಸ್ ಮಾಡಕ್ಕೋಸ್ಕರ ಸ್ಟೀಮ್ ಕುಕ್ಕರ್ ತಂದಿದ್ದಾರೆ.
ಎಸ್, ನೋಡು.
ಆಮೇಲೆ ಮುಂಚೆ ನಾನು ಅವಲಕ್ಕಿ ತಿಂತಿರ್ಲಿಲ್ಲ, ಇವಾಗ
ಸ್ಟೀಮ್ ಕುಕ್ಕರ್ ಬೇಕಾಗಿತ್ತು ನನಗೆ. 1300, 400 ಐತೆ.
ಇವಾಗ ಮುಂಚೆ ನಾನು ಅವಲಕ್ಕಿ ತಿಂತಿರ್ಲಿಲ್ಲ, ಇವಾಗ ಅವಲಕ್ಕಿ ಮಾಡ್ಕೊಟ್ಟು ಬಿಸಿ ಬಿಸಿ ಚಟ್ನಿ ಮಾಡ್ಕೊಡ್ತೀನಿ ಅಂತ ಅವಲಕ್ಕಿ ಎಲ್ಲ ತಂದಿದ್ದಾರೆ. ಸೊ ಎಲ್ಲ ನನಗೋಸ್ಕರ. ನೋಡಿ, ನಮ್ಮ ಮನೇಲಿ ಯಾರು ಟೀ ಕುಡಿಯಲ್ಲ. 100 200% ಯಾರು ಟೀ ಕುಡಿಯಲ್ಲ. ಟೀ ಪುಡಿನೂ ನನಗೆ ತಂದಿರೋದು, ಟೀ ಮಾಡ್ಕೊಂಡು ಕುಡಿಯಲ್ಲ.
ಫೈನಲಿ ನಿಂಗೆ ಸ್ಯಾಟಿಸ್ಫೈ ಆಯ್ತಾ?
ಇಲ್ಲ, ನಾನು ಬಂದಿದ್ರೆ ಇನ್ನೂ ಮಾಡಿಸಿದೆ ಖರ್ಚು ಅಂತ ಬಂದಿಲ್ಲ ಅಷ್ಟೇ.
ಎಷ್ಟಾಗಿರ್ಬೋದು ಬಿಲ್ ಇಷ್ಟು ಕೇಳು.
ಏನೋ ಒಂದು 5-6 ಸಾವಿರ.
ಹಾಂ.
5,000, 6,000. ಡ್ರೆಸ್ ಜಾಸ್ತಿ ಆಗಿರುತ್ತೆ. ರೇಷನ್ ಬಂದು ಏನೊಂದು ಮೂರ್ ಕುಕ್ಕರ್ ಅದೆಲ್ಲ ಬಿಟ್ರೆ ಇಷ್ಟು ರೇಷನಿಗೆ ಏನೊಂದು 3,000, 3,500.
ಬಿಲ್ಲಲ್ಲಿ ಏಟ್ ಬಂದೈತೆ? 8700.
ಎಲ್ಲಾನು ಸೇರಿಸ್ತಾನೆ, ಡ್ರೆಸ್ಸು ಅದೆಲ್ಲ ಜಾಸ್ತಿ ಆಗಿರುತ್ತೆ. ಇದು ಬಂದು 3,000. ನಾನು ಹಾಕೋ ಕಾಮರ್ಸ್ ಸ್ಟೂಡೆಂಟ್ ಕಣಮ್ಮ ನಾನು.
ಕರೆಕ್ಟ್. ಆಯ್ತಾ, ಇದಿದು ಫಸ್ಟ್ ಟೈಮ್ ತೊಗೊಂಡಿದ್ದೀನಿ ನಾನು. ಇದು ನನಗೆ ಪರ್ಫ್ಯೂಮ್ ಅಷ್ಟಾಗಿ ಆಗಲ್ಲಲ್ಲ, ಆದ್ರಿಂದ ಇದು ಯಾವುದೋ ಪೌಡರು.
ಹಿಂಗ್ ಸ್ವಲ್ಪ ಹೆಂಗಿದೆ ಗೊತ್ತಾ ಸ್ಮೆಲ್ಲು?
ತೋರ್ಸು, ಕೈಗೆ ಹಾಕು ಒಂಚೂರು, ಚೂರು ಹಾಕು ಸಾಕು. ಚೆನ್ನಾಗಿದೆ ಕಣಲೇ, ಸಖತ್ತಾಗಿದೆ, ಸಾಕದೇ.
ಅದ್ರ ಬದಲು ನಿವಿಯಾ ಮೆನ್ ಡವ್ ರೋಲ್ ಆನ್ ಹಚ್ಕೊಂಡ್ರೆ ಸಾಕು.
ರೋಲಾನೇ ಹಾಕೊಳ್ಳೋ.
ನಮ್ಮಮ್ಮ ನೋಡಿ ಫ್ರೆಂಡ್ಸ್, ನನಗೋಸ್ಕರ ಎಷ್ಟು ಡ್ರೆಸ್ ತಂದಿದ್ದಾರೆ. ವಾವ್.
ಇದ್ರಲ್ಲಿ ನಿಂದ ಯಾವುದು, ನಿಮ್ಮ ಅಪ್ಪಂದ ಯಾವುದು ಅಂತ ಕಂಡಿಡಿ ನೋಡೋಣ.
ನಮ್ಮ ಅಪ್ಪನ ಚಡ್ಡಿ ನನಗೆ.
ಇದು.
ಇದು ನಮ್ಮ ಅಪ್ಪಂದು, 100% ನಮ್ಮ ಅಪ್ಪಂದು ಇದು.
ಅದಾ?
ನನಗಲ್ಲ ಇದು, ನಂಗೆ ಆಗದೇ ಇಲ್ಲ ಇದು.
ಆಗಲ್ವಾ?
ಇದಂತೂ ನನಗೆ ಕೊಡ್ಸೋದೇ ಇಲ್ಲ, ಕಪ್ಪು ಕಲರ್. ಇದು 100% ನಮ್ಮ ಅಮ್ಮಂಗಿಲ್ಲ, ನಮ್ಮ ಅಪ್ಪಂಗೆ.
ನಮ್ಮಮ್ಮಂಗೆ. ಅಪ್ಪ ದೇವ್ರೇ ತಂದೆ, ಒಂದು ತಗೊಂಡಿಲ್ಲ ತಂದೆ ನಾನಂತೂ.
ನಮ್ಮ ಅಪ್ಪಂಗೆ. ಶಾಕ್ ಅದೇ ಅನ್ಕೊಂಬಿಡಿ, ಇಲ್ಲ ಕಮ್ಮಿ ಕಮ್ಮಿನೇ ಇದೆ.
ಕಮ್ಮಿ, ಡೈಲಿ ಯೂಸಸ್.
ಪಪ್ಪನ ಹತ್ರ ಸೇಮ್ ಇದೆಯಲ್ಲ ಅಮ್ಮ, ಪಿಂಕ್ ಕಲರ್.
ಹೇಳ್ತಾ ಇದ್ದೀನಿ, ಆದ್ರೂ ತಗೊಂಡ್ರು ಕಣ್ಲ.
ಇದು ನಮ್ಮ ಅಮ್ಮ ಅಂತೂ ಜೀಮನ್. ಫ್ರೆಂಡ್ಸ್, ಇನ್ನೊಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈ ತರ ಪ್ಯಾಂಟು ನಾನು ತಂದಿದ್ದೆ, ಸೇಮ್ 999 ರುಪೀಸ್ ಕೊಟ್ಬಿಟ್ಟು ನಮ್ಮ ಅಮ್ಮ ತರಿಸಿದ್ರು.
ತಂದಿದ್ದು ಮೆಟ್ರೋಲೆ.
ಒಂದ್ಸಲಿನ ಹಾಕೊಂಡಿಲ್ಲ, ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ನಮ್ಮ ಮನೆ ನಮ್ಮ ಅಮ್ಮನೇ ಯಾರಿಗಾರು ದಾನ ಮಾಡ್ಬಿಟ್ಟಿರ್ತಾರೆ, ಹಾಕೊಂಡು ಯೂಸ್ ಮಾಡ್ತಾರೆ. ನನಗೆ ಇನ್ನೂ ದೊಡ್ಡ ಸೈಜ್ ಬೇಕು ಕಣಮ್ಮ ಇದು.
ಇದು ಆರಾಮಾಗುತ್ತೆ.
ಆಗಲ್ಲ.
ಆಗುತ್ತೆ.
ಉದ್ದ ಐತಷ್ಟೇ, ಇದಾಗಲ್ಲ.
ಆಗುತ್ತೆ.
ಆಗಲ್ಲ.
ಆಗ್ಲಿಲ್ಲ ಅಂದ್ರೆ ನೋಡು.
ನನಗೆ ಉದ್ದ ಆಯ್ತು ಜಾಸ್ತಿ.
ಇವಾಗ ಅದು ಇದು ಬರ್ತ್ ಕಣೋ ಇಲ್ಲಿ.
ಉದ್ದ ಆಯ್ತು. ನನಗೆ ಶರ್ಟ್ ತರ್ಲಿಲ್ವಾ?
ಶರ್ಟ್.
ಬಿಡಿ ನನಗೆ.
ಹೆಂಗೆ ಗೊತ್ತಾ, ಹೆಂಗೆ ಹೇಳ್ತೀಯ ನೀನು ನಿನಗೆ ಅಂತ?
ಎಲ್ಲೋ.
ಹಂಗೆ.
ಓಕೆ, ಸೊ ಇಷ್ಟು ಐಟಮ್ ಇವಾಗ ಎಲ್ಲ ಇವಾಗೆಲ್ಲ ಅಂಡದಲ್ಲ, ವಾಪಸ್ ಎಲ್ಲ ಹಂಗೆ ಎತ್ತಿಡ್ಬೇಕು ರಕ್ಷಿತ್ ನೀನು.
ಇದು.
ಹಾಂ.
ಸೊ ಇದೆರಡು ನನಗೆ, ಇದು ಇದು ನಮ್ಮ ಅಪ್ಪಂಗೆ.
ಲೋ ರಕ್ಷಿತ್.
ಇನ್ನೊಂದು.
ಹಾಂ.
ನನಗೆ ಇವಾಗ ರೂಢಿ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನಮ್ಮ ಅಂಗಡಿ ಬಿಲ್ ನೋಡಿ ನೋಡಿ ಪಟ್ಟ ಅಂತ ಹೇಳ್ಬಿಡ್ತೀನಿ ಆ ಸೈಜು ಅಂತ. ಇದು ಎಕ್ಸೆಲ್ ನಮ್ಮ ಅಪ್ಪಂಗೆ. ನೆಕ್ಸ್ಟು ಇದು ನೆಕ್ಸ್ಟ್ ಫ್ಯೂಚರಲ್ಲಿ ನನಗೆ ಬರೋದಿದು ಅತಿ ಶೀಘ್ರದಲ್ಲಿ.
ಇಡ ಅಲ್ಲಿ.
ನಮ್ಮ ಅಪ್ಪಂಗೆ ಆ್ಯಕ್ಚುಲಿ ಕಾರಲ್ಲಿ ಕತ್ಲಲ್ಲಿ ಏನೋ ಕಾಣಿಸ್ಲಿಲ್ಲ, ಎಲ್ಲ ಎತ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಇನ್ನೊಂದು ಇದೊಂದು ನನಗೆ ಕೊಡ್ಸೋರೆ, ಇದು ನಮ್ಮ ಅಪ್ಪಂಗೆ. ಇದು ಯಾರಿಗೆ ಗೊತ್ತಿಲ್ಲ ಫ್ರೆಂಡ್ಸ್, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಹಾಂ, ನಮ್ಮ ಅಪ್ಪಂಗೆ ಎಕ್ಸೆಲ್.
ನಿನಗೆ ಕಣೋ ಎಬ್ಳ.
ವಾವ್, ನನಗೆ ಟೈಟ್ ಆಗತ್ತೆ.
ಹಾಕೋ, ಒಂದ್ಸರಿ ಹಾಕೊಂಬ ನೋಡ್ತೀನಿ.
ಬೇಡ.
ಹಾಂ.
ಎಲಾಸ್ಟಿಕ್ ಇರಬಾರ್ದು ಕೆಳಗಡೆ.
ಈಗ ಅದೇ ಚೆನ್ನಾಗಿ ಕಾಣಿಸೋದು.
ಫ್ರೀ ಆಗಿದ್ರೆ ಏನ್ ಗೊತ್ತಾ? ಫ್ರೀ ಆಗಿದ್ರೆ ಇಲ್ಲಿವರೆಗೂ ಬರುತ್ತಲ್ಲ, ನಾನು ಚಪ್ಪಲಿ ಹಾಕೊಳ್ಳೋದ್ರಿಂದ ಫ್ರೀ ಆಗಿರುತ್ತೆ.
ಚೆನ್ನಾಗಿ ಕಾಣಿಸ್ತಿದ್ಯಾ ಬಿಡು. ಹ್ಞೂ, ಚೆನ್ನಾಗಿದೆ.
ಸೊ ಸ್ಪೋರ್ಟ್ ಬಿಡಿ.
ನಿಂಗೆ ಅಂತಾನೆ ತಂದಿದ್ದು. ನಿಂಗೆ ಜಾಸ್ತಿ ಮಾಡಿರೋದು. ಸೊ ಟೋಟಲ್ ರಕ್ಷಿತ್ಗೆ ಅಂತ ನೀವು ಜಾಸ್ತಿ ಶಾಪಿಂಗ್ ಮಾಡಿದ್ದೀವಿ. ಆ ರಗ್ ಖುಷಿ ಮಲ್ಕೊಂಡಿದ್ಲು, ಅದು ಎತ್ತಿಡ್ಬೇಕು ತಾನೆ ಎಲ್ಲ ಅಲ್ಲಲ್ಲೇ.
ಏನು ಮಾಡಿಲ್ಲ, ನಿದ್ದೆ ಮಾಡ್ತಿದ್ದೇನೆ. ಸಿಗದೆ ಒಂದ್ ದಿವಸ ಸಂಡೇ ಫ್ರೆಂಡ್ಸ್, ಕಾಲೇಜಿಗೆ ಹೋಗಿ ಬರ್ತೀನಿ.
ಟೈಮ್ ಬಂದು 9:15. ಹಾಂ, ಹೌದು, ಅಲ್ಲಿ ಅಡುಗೆ ಎಲ್ಲ ರೆಡಿ ಇದೆ, ನೋ ಟೆನ್ಷನ್.
ಸಂಡೇ ಮತ್ತೆ ಫ್ರೀ ಇರುತ್ತೆ, ಮಲ್ಕೊಂಡ್ಬಿಡ್ತೀನಿ.
9:15 ಆ್ಯಕ್ಚುಲಿ ಬೇಗ ಬಂದ್ವಿ ಅಲ್ಲೇನಾ ರಕ್ಷಿ?
ನಾನೇ ಬಿರಿಯಾನಿ ಮಾಡಿರೋದು.
ರಕ್ಷಿ ಬೇಗ ಬಂದ್ವಿ ಅಲ್ವಾ ಇವತ್ತು ನಾವು? ಇದು ಚೇರ್ ತಗೊಂಡೆ, ಇದು ಶಾಪಿಗೆ ಚೇರ್ ಇದು. ಅಂದರೆ ಮೇಲೆ ಹತ್ತಕ್ಕೆ ಎಲ್ಲ ಹುಡುಗಿರ್ಗೆ ಅದು ಬೇಕಾಯಿತು, ಡ್ರೆಸ್ ಎಲ್ಲ ಮೇಲಿಡ್ಬೇಕಂದ್ರೆ ಅದು ಬೇಕಕ್ಕ ಅಂತ ಹೇಳ್ತಾಯಿದ್ರು. ಸೊ ಅದರಿಂದ ಅದೊಂದು ತಂದೆ. ಆಮೇಲೆ ಅಲ್ಲಿ ಅಕ್ಕಿ ತಂದ್ವಿ. ಇನ್ನು ಇದನ್ನು ನೋಡಬೇಕು, ಓಪನ್ ಮಾಡಾಮೇಲೆ ನೋಡ್ತೀನಿ, ಇವಾಗಂತೂ ಟೈಮ್ ಇಲ್ಲ ನನಗೆ. ಸೊ ಈ ಥರ ಸ್ಟೀಮರ್ ಇದನ್ನು ತೊಗೊಂಡು ಬಂದಿದ್ದೀನಿ. ಇಷ್ಟ ಆಗಿದೆ. ಚಿಪ್ಸು ಖುಷಿಗೆ ತಗೊಟ್ಟಿದ್ದು.
ಸೊ ನಮ್ಮಮ್ಮ ಬರೀ ನಾನು ಬಿರಿಯಾನಿ ಮಾಡಿರೋದು ಮಾತ್ರ ಬಾಯಿ ಮಾತಲ್ಲಿ ಹೇಳಿದಾರೆ, ವಾಯ್ಸ್ ಓವರಲ್ಲಿ. ಚೆನ್ನಾಗಿತ್ತ ತಿಂದಿದ್ದು?
ಚೆನ್ನಾಗಿತ್ತು. ಅಂದರೆ ಅದೇ ನೀರು ನಂದೇ ಮಿಸ್ಟೇಕು, ನೀರು ಹಾಕ್ಬೇಕಾಗಿತ್ತು.
ನಾನು ಮಸಾಲೆಯಿಂದ ಹಿಡ್ದು ಬೇಯಿಸಿದ್ದು ಎಲ್ಲ ನಂದು.
ಸಖತ್ತಾಗಿತ್ತು.
ಅಕ್ಕಿ, ನೀರು ಮತ್ತೆ ಮೆಷರ್ಮೆಂಟ್ಸು ನಮ್ಮಮ್ಮ ಹೇಳ್ಕೊಟ್ರಷ್ಟೇ. ನಾನು ಇವತ್ತವರೆಗೂ ಏನೇ ಅಡುಗೆ ಮಾಡಿದ್ರು ಅಂದ್ರೆ ಏನೇನ್ ಹಾಕ್ಬೇಕಂತ ಗೊತ್ತಿರುತ್ತೆ, ಬಟ್ ಮೆಷರ್ಮೆಂಟ್ಸ್ ನನಗೆ ಕರೆಕ್ಟಾಗಿ ಗೊತ್ತಿರಲ್ಲ.
ಗೊತ್ತಾಗಲ್ಲ.
ಅಮ್ಮ ಬಂದಾಗ ಹೆಲ್ಪ್ ಮಾಡ್ಕೊಡ್ತಾರೆ.
7 ಪೀಸ್ ಅಂತ ಕೊಟ್ಟಿದ್ದಾರೆ. 7 ಪೀಸ್ ಇರುತ್ತಾ ಇದರಲ್ಲಿ? ನಾನೇ ನೋಡಿಲ್ಲ. ಹೋಗು.
ನೆಕ್ಸ್ಟು ಕೇಳ್ತಾರೆ, ನಿಖಿತಾ ಮೇಡಮ್ ನೀವು ಡ್ರೆಸ್ ಹಾಕೊಂಡಿದ್ದೀರಲ್ಲ ಅದಿದೆಯಾ ನಿಮ್ಮ ಅಂಗಡಿಲಿ ಅಂತ.
ಅಯ್ಯೋ, ಇದೇ ಆಗ್ಬಿಟ್ಟಿದೆ.
ನಮ್ಮಮ್ಮ ಹಾಕೊಂಡಿರೋ ಡ್ರೆಸ್ಸು ವಿಡಿಯೋಲೆಲ್ಲ ತೆಗ್ದ್ಬಿಟ್ಟು ಕಳಿಸ್ತಾರೆ, ಮ್ಯಾಮ್ ಇದಿದೆಯಾ ನಿಮ್ಮ ಹತ್ರ, ಇದಿದೆಯಾ ಅಂತ.
ಅಯ್ಯಯ್ಯೋ, ಇದೇನದು ಹಿಂಗಿದಾವೆ? ಎಷ್ಟು ಸೆಟ್ ಕೊಟ್ಟಿದಾರೋ?
ಕ್ಯಾಪು ಸೇರ್ಸಿ 7 ಅಂತ ಹಾಕಿದ್ದಾರೆ ಅನ್ಸುತ್ತಮ್ಮ.
2 ಸೆಟ್ಟಾ?
ಹ್ಞೂ, ಕ್ಯಾಪು ಸೇರ್ಸಿ 7.
ಇಲ್ಲ,
ಹ್ಞೂ ಕಣಮ್ಮ.
ಹಿಂಗೆ 2 ಸೆಟ್ ತಗೊಂಡ್ ನಾನೇನ್ ಮಾಡ್ಲಿ?
ಇನ್ನೇನ್ ಅನ್ಕೊಂಡ್ರಿ, ಇಷ್ಟು ಉದ್ದಕ್ಕೆ ಬರುತ್ತೆ ಅನ್ಕೊಂಡ್ರಾ?
ಅಲ್ಲ,
ಅಲ್ಲಿ ನಾಲ್ಕು ಇರತ್ತಾನೆ ಸೆಟ್ಟು.
ಓ ಹಿಂಗ?
ಹೆಂಗೆ?
ಛೀ, ಏನಿದು ಇಷ್ಟೊಂದು ಗಲೀಜು ಗಲೀಜಾದಂಗೈತೆ?
ಮ್ಯಾನುಫ್ಯಾಕ್ಚರ್.
ಗ್ಲಾಸ್ ಎಲ್ಲ ಫುಲ್ ಗಲೀಜು ಗಲೀಜಾದಂಗೆ.
ತೊಳಿಬೇಕು.
ಓ, ಈ ತರ ಇಲ್ಲಿ ನಂಗೆ ಗೊತ್ತಿಲ್ಲ, ಬರೀ ಸ್ಟೀಮರೇ ಅನ್ಕೊಂಡೆ. ಹಂಗಾರೆ ಪ್ರೈಸ್ ನೋಡ್ಬೇಕು ರಕ್ಷಿತ್ ಇಷ್ಟಂತ.
ಬ್ರ್ಯಾಂಡ್ is brand. ನೋಡಿ, ನಮ್ಮ ಪ್ರೆಸ್ಟೀಜ್ ಎಷ್ಟು ಕ್ಲೀನಾಗಿ ಕೊಡ್ತಾರೆ.
ಅಯ್ಯಯ್ಯೋ, ಇದೇನಿದು?
ಚಿಕ್ಕದಿರ್ಬೇಕು ನೋಡಿಮ್ಮ. ಟೆನ್ಷನ್ ತೊಗೊಂಬೇಡಿ, ನಿಮಗೆ BP ಜಾಸ್ತಿ ಆಗುತ್ತೆ.
ಓಪನ್ ಮಾಡ್ಬೇಕಾಯ್ತು ನಾನು ಅಲ್ಲೇನೆ. ಇದು ಇದು ಓಕೆ, ಇದೆಲ್ಲ ಬೇಕಿತ್ತು ನನಗೆ.
ಯೂಸ್ ಆಗುತ್ತೆ ಬಿಡಿ, ಪಾಯಸ ಮಾಡಿದಾಗ ಇಲ್ಲಾಂದ್ರೆ ಯಾವ್ದಾದ್ರು
ಪಾಯಸ ಅಲ್ಲ,
ಗ್ರೇವಿ ಮಾಡಿದಾಗ.
ನನಗೆ
ಹಾಂ, ಅದು ಸ್ಟೀಮರು.
ಇದನ್ನು ಮಾಡ್ಬೋದು, ಅದನ್ನು ಮಾಡ್ಬೋದು ಅನ್ಸುತ್ತೆ.
ಅದು ಸ್ಟೀಮರು.
ನಂಗೆ ಆ್ಯಕ್ಚುಲಿ ಸ್ಟೀಮರ್ ಬೇಕಾಯ್ತು. ಇಲ್ಲ, ಇದಕ್ಕೆ ಸ್ಟೀಮರು. ನಂಗೆ ಸ್ಟೀಮರ್ ಬೇಕಾಯ್ತು. ಇಲ್ಲಿ ನೋಡಿ ಇಲ್ಲಿ.
ಹ್ಞೂ ಮಾ, ತೊಳಿಬೇಕು ಒಂದ್ಸಲಿ.
ಅದು ಇಷ್ಟೊಂದು ಗಲೀಜು ಗಲೀಜಾಗಿ ಕೊಡಲ್ಲ, ತುಂಬಾ ಗಲೀಜು ಗಲೀಜಾಗಿ ಕೊಟ್ಟಿದ್ರಲ್ಲ.
ಯಾವುದೋ ಲೋಕಲ್ ಕಂಪ್ನಿ ಇರಬೇಕು.
ಹಾಂ
ಕಿಚನ್ ಎಸೆನ್ಷಿಯಲ್ಸ್.
ಹಾಂ, ಪ್ರೈಸ್ ಎಷ್ಟು ಅಲ್ಲಿ ಇದರಲ್ಲಿದೆ,
ಅದೇ ನೀ ಪ್ರೆಸ್ಟೀಜ್. ಬಿಲ್ಲಲ್ಲಿದೆ ಕರೆಕ್ಟು. ಸೊ ನಾನು ಆಲ್ಮೋಸ್ಟ್ ಊಟ ಮಾಡಿಲ್ಲ ಅಂದರೆ, ಅವತ್ತು ಹೊಟ್ಟೆ ಹಸಿಲ್ಲ ಅಂದರೆ ಒಂದು ಪ್ಯಾಕೆಟ್ ಚಾಕೋಸ್ ಹರ್ಕೊಂಡು ಅಲ್ಲಿಗೆ ಹಾಕೊಂಡು ತಿಂದ್ಬಿಡ್ತೀನಿ.
ಹ್ಞೂ,
ಸೊ ನಮ್ಮ ಅಮ್ಮಂದು ಇವತ್ತು ಇದೇ ಟೆನ್ಷನು ರಾತ್ರಿ ಎಲ್ಲ.
ಇವಾಗ ಟೆನ್ಷನ್ ಶುರು ಆಗುತ್ತೆ ನನಗೆ. ಏನಿಲ್ಲ ಆದರೂ.
ಅಯ್ಯೋ, ಇಂಥ ಪಾತ್ರೆಗಳು ನಮ್ಮಮ್ಮ ಎಷ್ಟು ಇನ್ವೆಸ್ಟ್ ಮಾಡೋರು. ಮೆಟ್ರೋಗೆ ಹೋದಾಗೆಲ್ಲ ಒಂದು ತವ.
ಇವಾಗ ಆದ್ರೂ ಮನ್ಸು ತಡಿಲಿಲ್ಲ, ಬೇಡ ಏನು ನೋಡ್ಲಿಲ್ಲ ನೋಡಕ್ಕೆ, ಏನು ನೋಡ್ಲಿಲ್ಲ.
ನಮ್ಮ ಅಪ್ಪ ಅಂತೂ ಇದು ಕೊಂದಾರು ಮಾತು ಹೇಳೇ ಹೇಳಿರ್ತಾರೆ 100%.
ಆದ್ರೂ ಲಾಸ್ಟ್ ಇದೊಂದು ತಂದೆ ನೋಡಿ, ತೆಗ್ದು ಓಪನ್ ಮಾಡಕ್ ನೋಡ್ಲಿಲ್ಲ.
ಕಾಜು ಬರ್ಫಿ ತಂದ್ರಾ? ಅಮೂಲ್ ಕಾಜು ಬರ್ಫಿ ಬರುತ್ತಲ್ಲ ಬಾಕ್ಸು, ಡೈಮಂಡ್ ಶೇಪ್ದು.
ಇಲ್ಲ, ತರ್ಲಿಲ್ಲ. ಅದೊಂದು ಯಾಕೋ ಡಿಸಪಾಯಿಂಟ್ ಆಯ್ತು. ನಾನು ತೊಳೆಸ್ಬಿಟ್ಟು ನಗ್ಮಗೆ ನಗ್ಮಕ್ಕ ತೊಳೆದಿಟ್ಬಿಡೆ ಅಂತ ಹೇಳಿ ಇದು ಯೂಸ್ ಮಾಡುವ.
ತಂದಿದ್ರು ಬಚ್ಚಿಕೊಂಡಿರ್ತಾರೆ ಫ್ರೆಂಡ್ಸ್. ನಮ್ಮ
ಸಾಂಬಾರು ರೋಳು ಬಾಕ್ಸಲ್ಲಿ ಹಾಕಿರ್ತಾಳಲ್ಲ, ಇದೆಲ್ಲ ಮುಚ್ಚಿಡಕ್ಕೆ ಮಾಡಕ್ಕೆಲ್ಲ ಆಗುತ್ತೆ ಅಲ್ವಾ?
ಹಾಂ, ಇನ್ನು ನಮ್ಮ ಮನೇಲಿ ಒಂದು ಡಿಸೈಡ್ ಮಾಡಿ ಇರಾಮ
ಇದು ಬೇಕು ಇನ್ನು ರೈಸ್ ಖುಷಿಗೆ ಬಿಸಿ ಮಾಡಕ್ಕೆ, ತರಕಾರಿ ಬಿಸಿ ಮಾಡಕ್ಕೆಲ್ಲ.
ಇರಾಮ, ಇನ್ನು ನಮ್ಮ ಮನೇಲಿ ಒಂದು ಡಿಸೈಡ್ ಮಾಡಿದ್ದಾರೆ ಫ್ರೆಂಡ್ಸ್, ಇನ್ನು ಯಾವುದೇ ರೀತಿ ಸ್ವೀಟ್ಸು ಚಾಕ್ಲೇಟ್ಸು ಏನೇ ತಂದರೂ ನನ್ನಿಂದ ಬಚ್ಚಿಡ್ತಾರಂತೆ.
ಎಸ್, ಅಫ್ಕೋರ್ಸ್. ಆಯ್ತು, ಇವಾಗ ಇದೆಲ್ಲ ಎತ್ತಿಡ್ತೀವಿ ಫ್ರೆಂಡ್ಸ್.
ಸರಿ, ಓಕೆ, ಕ್ಲೀನ್ ಮಾಡಿಬಿಡ್ತೀವಿ
ನೋಡಿದ್ರಲ್ಲ, ಇಷ್ಟು ಇವಾಗ ಶಾಪಿಂಗ್ ಮಾಡಿದೆ ಇವತ್ತಿಂದು ತುಂಬಾ ದಿನ ಆದ್ಮೇಲೆ.
ಇವಾಗ ಒಂದ್ಸಲಿ.
ಇವೆಲ್ಲ ಎಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ ನಾನು ಯಾವುದೇ ಶಾಪಿಂಗ್ ಮಾಡಿದ್ರು ಕೂಡ.
ಸೊ ನಮಗೆ ಸಂಡೇ ಹೊತ್ತು ಫ್ರೀ ಇಲ್ಲ ಅಲ್ಲ?
ನೋಡಿ, ಇವತ್ತಂತೂ ನನಗಂತೂ ಎಷ್ಟು ಫ್ರೆಂಡ್ಸ್, ಇಷ್ಟು ಇವತ್ತು ಅದೇ ಶಾಪಿಂಗ್ ಮಾಡಿದಾಯ್ತು. ಇವತ್ತಿನ ತುಂಬಾ ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಖುಷಿ ಆಯ್ತು. ಆಕ್ಚುಲಿ ಸ್ಟುಡಿಯೋ ಓಪನ್ ಮಾಡಿದ್ಮೇಲೆ ಇನ್ನೂ ಜಾಸ್ತಿ ಜನರಿಗೆ ನಾವು ರೀಚ್ ಆಗಿದೀವಿ ಅಂತ ಅನ್ಸುತ್ತೆ. ಎಲ್ಲರೂ ಮಾತಾಡ್ತಾರೆ, ಸುಮಾರು ಒಂದು 7-8 ಜನ ಮಾತಾಡ್ಸಿದ್ರು.
ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ನೋಡಿ ನೋಡಿ. ಅಂದರೆ ನಮ್ದು ಎಕ್ಸ್ಪೆಷಲಿ ಇನ್ಸ್ಟಾಗ್ರಾಮಲ್ಲಿ ಅಷ್ಟು ಫಾಸ್ಟಾಗಿ ಇನ್ಸ್ಟಾಗ್ರಾಮಲ್ಲಿ ಯಾರ್ದು ಶಾಪರ್ದಷ್ಟು ಬೇಗ ರೀಚ್ ಆಗಲ್ಲ ಫಾಲೋವರ್ಸು. ನಮ್ಮದು ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಅಷ್ಟು ರೀಚ್ ಆಗ್ತಿದೆ.
ಇದರಿಂದ ಬೇಗ ರೀಚ್ ಆಗಿದೆ. Thank you so much ನಿಮ್ಮೆಲ್ಲರೂ ಸಪೋರ್ಟ್ಗೆ, ಬಂದು ಮಾತಾಡ್ಸೋದಕ್ಕೆ thank you so much.
ಇನ್ನೂ ಸಪೋರ್ಟ್ ಮಾಡಿ.
ನಾನು ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀವಿ. ಸೊ ಬೇಗ ಬೇಗ ಖುಷಿ ಬರೋಷ್ಟಕ್ಕೆ ಇದೆಲ್ಲ ಎತ್ತಿಟ್ಬಿಡ್ತೀನಿ, ಅದಕ್ಕೋಸ್ಕರ.
Thank you for watching, bye.
ಮತ್ತೆ ಇನ್ನೊಂದು ಹೊಸ ಬ್ಲಾಗ್ ಒಂದು ಸಿಗ್ತೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching, bye.